ಬಂಧುಗಳೇ ನಮಸ್ಕಾರ.
ಹಾಂ, ನಮಸ್ತೆ.
ಮತ್ತೆ ಬರ್ತಾ ಇದ್ದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಸಂಘಟನೆ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಇವತ್ತು ನಾವು ವಿಜಯಪುರ ನಗರದಲ್ಲಿದ್ದೀವಿ. ವಿಜಯಪುರ ನಗರದಲ್ಲಿ ಮತ್ತೊಂದು ಇವತ್ತು ಹೊಸ ಹೊಸ ವಿಷಯವನ್ನ ತೆಗೆದುಕೊಂಡು ಬರ್ತಾ ಇದ್ದೀವಿ. ಹಾಗಿದ್ರೆ ಈ ಒಂದು ಹೊಸ ಹೊಸ ವಿಷಯ ಏನು ಅಂತ ನೋಡುವುದಾದ್ರೆ ಬಂಧುಗಳೇ, ಇವತ್ತು ನಮ್ಮ ಶರೀರದಲ್ಲಿ ಇರುವಂತಹ ಅಂಗಾಂಗಗಳು, ಕೆಲವು ಅಂಗಾಂಗಗಳು ಅಂದ್ರೆ ಕೈ ಕಾಲು ಏನಾದರೂ ಡ್ಯಾಮೇಜ್ ಆಗಿದ್ರೆ, ಮುರಿದಿದ್ರೆ, ಬಾವು ಬಂದಿದ್ರೆ, ಇಂಥವು ಏನಾದರೂ ಸಮಸ್ಯೆಗಳಿದ್ರೆ ಅದಕ್ಕೆ ಕೆಲವೊಬ್ರು ವೈದ್ಯರು ಇರ್ತಾರೆ, ಕೆಲವೊಬ್ರು ನಾಟಿ ವೈದ್ಯರು ಕೂಡ ಅಂತ ಇರ್ತಾರೆ, ತಿಕ್ಕೋರು ಇರ್ತಾರೆ. ಅಂತ ಪೈಕಿ ಇವತ್ತು ನಾವು ಬಿಜಾಪುರದಲ್ಲಿ ನಾವಿದ್ದೀವಿ. ಬಿಜಾಪುರದಲ್ಲಿ ಮಠಪತಿ ಓಣಿಯಲ್ಲಿ ಇದೀವಿ ನಾವು, ಗಲ್ಲಿಯಲ್ಲಿ. ಈ ಒಂದು ಗಲ್ಲಿಯಲ್ಲಿ ಒಬ್ಬ ವ್ಯಕ್ತಿ ಕೂಡ ಇದ್ದಾರೆ. ಸರಿಸುಮಾರು ನನಗೆ ಸ್ವತಃ ನನಗೆ ಒಂದು ಕಾಲು ಉಳುಕಿರೋದ್ರಿಂದ ನಿನ್ನೆ ದಿವಸ ನಾನು ಇಲ್ಲಿ ಬಂದಾಗ ನನಗೆ ಸರಿಯಾದ ಒಂದು ಟ್ರೀಟ್ಮೆಂಟ್ ಅನ್ನು ಕೊಟ್ಟರು. ಯಾವುದೇ ರೀತಿಯ ನೋವನ್ನಾಗದೇನೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಅಂತಹ ವ್ಯಕ್ತಿ ಯಾರು ಅಂತ ನೋಡೋದಾದ್ರೆ ನಾವು ಈಗಾಗಲೇ ನಾವು ಇಲ್ಲಿ ಬಂದಿದ್ದೀವಿ. ಇವ್ರ ಜೊತೆಗೆ ಇಲ್ಲಿದ್ದಾರೆ. ಈ ಒಂದು ಆ ಸಾಕಷ್ಟು ರೀತಿಯಲ್ಲಿ ಏನು ಗಾಯಗಳಾಗಿರ್ತವೆ, ಕೈ ಕಾಲು ಬಾವುಗಳು ಈ ರೀತಿ ಬಂದಿರ್ತವೆ, ಅದನ್ನೆಲ್ಲ ಡ್ಯಾಮೇಜ್ ಆದಂತ ನಾವು ಏನು ಮಸಾಜ್ ಮೂಲಕ ಒಂದು ಸರಿಪಡಿಸುವಂತಹ ವ್ಯಕ್ತಿ ಒಬ್ಬ ವೈದ್ಯ ಅಂತಾನೆ ಹೇಳ್ಬೋದು. ಅವರ ಒಂದು ಪರಿಚಯವನ್ನು ಇದು ಮಾಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಮ್ಮ ಬಂಡು ಎಸ್ ಕಾಳೆ ರೀ.
ಬಂಡು ಎಸ್ ಕಾಳೆ.
ಬಂಡು ಎಸ್ ಕಾಳೆ, ಮಠಪತಿ ಗಲ್ಲಿ, ಆಸಕ್ತಿ ನಿಮ್ಮ ಮಂಗಲ ಕಾರ್ಯಕರ್ತೆ ನಮ್ಮ ಮನೆ ಐತ್ರಿ.
ಹ್ಮ್
ಏನ್ರಿ ಕೈ ಕಾಲು ಮುರಿದಿದ್ದು, ಏನ್ರಿ ಬಾವು ಬಂದಿದ್ದು, ಅದು ಎಲ್ಲ ನಮ್ಮ ಮುಖ್ಯವರು ನಾವು ಫಾದರ್ ಪರಂಪರ ನಾವು ಇದು ಮಾಡ್ಕೊತ ಬಂದೀವಿ ರೀ.
ಹ್ಮ್
ಏನು
ಸೊ ನಿಮ್ಮ ತಂದೆಯಿಂದ ಮತ್ತು ಅಜ್ಜ ಕಾಲದಿಂದ?
ಹಾಂ, ಅಜ್ಜ ಹಾಂ ಕಾಲದಿಂದ ರೀ ಮಾಡ್ಕೊತ ಬಂದ್ರಿ.
ಹಾ ಹಾ ಹಾ
ಇದು ಎಲ್ಲ ನಾವು ನೋಡ್ಕೋತೀವಿ ಅಂದ್ರೆ ನಾವು ಮಾಡ್ತೀವಿ ರೀ.
ನೋಡ್ಬೋದು.
ಅಲ್ಲಿ ಕೈ ಕಾಲು ಮುರಿದಿದ್ದು ನಮ್ಮ ಕಡೆ ಭಾಳ ಭಾಳ ಪೇಷಂಟ್ ಬರ್ತಾರೆ ದೂರದಿಂದ ಬೇಕಾದ್ರೆ.
ಹಾ ಹಾ
ಇದು ಇಷ್ಟೇ ಉಪಚಾರ ಕೊಡ್ತೀವಿ. ಏನು
ತಮ್ಮ ವಯಸ್ಸೀಗ
ಸೆವೆಂಟಿ ಒನ್ ರೀ, ಎಪ್ಪತ್ತೊಂದ ರಸ್ಲಿಂಗ್ದವ್ರಿ ನಾವು.
ಎಪ್ಪತ್ತೊಂದು ವರ್ಷ. ಹಾ, ಎಪ್ಪತ್ತೊಂದು ವರ್ಷ ಅನ್ನೋ ಹಾಗೆ ಕಾಣದೇ ಇರ್ತಾವ.
ಹಾಂ, ಅಷ್ಟೇ. ಹಾಂ, ಸೆವೆಂಟಿ ಸಿಕ್ಸ್ ಒಳಗೆ ಚಿಕ್ಕಮಗಳೂರು ಸೆಕೆಂಡ್ ನಂಬರ್ ತೊಗೊಂಡಿವಿ ಸರ್.
ಯಾವ್ದ್ರಲ್ಲಿ?
ಕುಸ್ತಿ ಒಳಗೆ ರೀ, ರಸ್ಲಿಂಗ್.
ಓ, ನೀವು ಕುಸ್ತಿ ಪಟು, ಪೈಲ್ವಾನು.
ಹಾಂ, ಕುಸ್ತಿ ಪಟ್ಟು ಪೈಲ್ವಾನ್. ಹಾಂ ಹಾಂ ಪೈಲ್ವಾನ್.
ಓ, ಪೈಲ್ವಾನ್ ಕೂಡ ಇದ್ರಿ ನೀವು,
ನಮ್ಮ ಫಾದರ್ನು ಪಂಜಾಬ್ ಪೈಲ್ವಾನ್ ಇದ್ರಿ. ನಮ್ಮ ಹಾಂ ನಾವು ಪ ಇಲ್ಲಿ ನಮ್ಮ ಪೈಲ್ವಾನ್ ಮನೇಲಿ ಇದ್ವಿ.
ಪಂಜಾಬ್ ಪೈಲ್ವಾನ್.
ಏನು ರೀ ಇದೆಲ್ಲ. ಹಾಂ ಹಾಂ ಹೀಗೆಲ್ಲ ನಾವು ಕಲ್ಕೋತ ಇದು ಬಂದೇವು ರೀ.
ಹಾ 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 ಹಾ
ಮುಂಡಿ ಸರಿಯಿತು, ಇದು ಕಾಲು ಕೈ ಮುರಿತು ಅಂದ್ರೆ ಮಾಡ್ಕೋತ ಬಂದೇವು ರೀ. ನಮ್ಮ ಕಡೆ ದೊಡ್ಡದು ಕೊರವಾರ ಡಿ ಎಸ್ ಪಿ ಸಾಹೇಬ್ರ, ಎನ್ ಎಸ್ ಪಾಟೀಲ್ ರೀ. ಏನು ರೀ ಇಲ್ಲೆಲ್ಲ ಶಿರ್ಜಿ ಮಂದಿ, ಮಠಪತಿ ಗಲ್ಲಿ ಮತ್ತು ಜುಮಾ ಮಸೀದಿ ಎಲ್ಲ ಇದು ಮಸೀದಿ ಮಂದಿ ಎಲ್ಲ ದೊಡ್ಡ ದೊಡ್ಡ ಗೌ ಊರದಿಂದ ನಮ್ಮ ಕಡೆ ಬರ್ತಾರೆ.
ಹಾ.
ಹಿಂಗೆ
ಸೊ ನಾನ್ ನೋಡುವ ಹಾಗೆ ಇಲ್ಲಿ ಯಾವುದೇ ರೀತಿಯಿಂದ ಬೋರ್ಡ್ ಹಾಕಿ
ಇದ್ರ ಅವ್ರು ಚಲೋ ಇವ್ರು ಕರ್ಕೊಂಡು ಹಿಂಗೆ ನಮ್ದೆಲ್ಲ ರೀ ಸಜ್ಜನಾಗಿ ನಿಮ್ದು ಜೆಂಡಾ ಕಟ್ಟಿ ಅವರೆಲ್ಲ ರೀ.
ಹಾ ಹಾ ಹ್ಮ್
ಏನ್ರಿ ಎಲ್ಲ ಈ ರಾಮ ಮಂದಿರ ಎಲ್ಲ ನಮ್ಮ ಕಡೆ ಹಿಂಗೆ ದೊಡ್ಡ ದೊಡ್ಡ ಮಂದಿ ಎಲ್ಲ ಪರಿಚಯ ಮ್ಯಾಗ ಬರ್ತಾರೆ ರೀ.
ಸೊ ನಿಮ್ಮ ಮನೆತನ ಪೂರ ಇದಕ್ಕೆ ಅಂತಂದು ಮಾಡ್ತಾ ಇದ್ರು ಅಥವಾ ಏನೋ ಒಂದು ನಿಮ್ಗೆ ಇದು?
ಇಲ್ರಿ, ನಾವು ಮಾಡ್ಲಾಕತ್ತೀವಿ. ನಮ್ಮ ಮಕ್ಳೆಲ್ಲ ಕಟಿಂಗ್ ಅಂಗಡಿ ಶಾಪ್ ಅದಾವ ರೀ.
ಹಾ, ಉದ್ಯೋಗಸ್ಥರು.
ಅದು ಅದ ರೀ. ಈಗೆಲ್ಲ ನಮ್ಮ ಮಕ್ಕಳಿಗೆ ಇದು ವಿದ್ಯಾ ಕಲಿಸ್ರಿ ಅಂತ ಶರೀರ ಎಲ್ಲ ಮಂದಿ ಪೇಷಂಟ್ ಮಂದಿ ಹೇಳ್ತಾರೆ.
ಹ್ಮ್
ಅವ್ರ ಆಶೀರ್ವಾದ ಸಿಗ್ತಾವ, ಅವ್ರು ಇದು ಮಾಡ್ತಾವೆ, ಏನು ನಡೀತೈತಿ ರೀ. ನಮ್ದು ರೊಕ್ಕ ಹಾಕಿ ಕೊಡ್ತಾರೆ, ನಾವು ಇದು ಮಾಡಂಗಿಲ್ಲ ರೀ.
ಹ್ಮ್
ಈ ಪೇಷಂಟ್ ಅದ ಎಲ್ಲ ಬಡವ್ರದ್ದು ಅದನ್ನು ನೋಡ್ಕೊತಿ ಬರ್ತೀವಿ ಯಾರು ಏನು.
ಈಗ ಇವ್ರು ಬಂದಾಗ ಇವರು ಒಂದು ಸೇವೆಯನ್ನು ಮಾಡ್ತಿರಲ್ಲ, ಎಷ್ಟು ಫೀಸ್ ತಗೊಂತೀರಿ ನೀವು?
ಹಾಂ ಹಾಂ ಅವ್ರೇನು ನಮ್ಮ ಜರಾನಿ ಫೀ ಇರ್ತೈತಿ ಏನು ಕೊಟ್ಟಿಲ್ಲ ಅಷ್ಟೇ ಏನು ಇದು ಮಗ ಡಾಕ್ಟರ್ ಕಡೆ ಭಯಂಕರ ಇರ್ತಾವೆ ನಮಗೆಲ್ಲ ತುಸೊಳಗೆ ರೀ.
ಹ್ಮ್
ಇವ್ರು ನಾವು ಫೀ ಇಲ್ಲ ಏನು ಖುಷಿ ಒಳಗೆ ಕೊಡ್ತಾರೆ ಇಷ್ಟೇ ನಮ್ದು ಕೇಳ್ರಿ ನೀವು ಎಲ್ಲ.
ಕೆಲವೊಬ್ರು ಆ ದವಾಖಾನಿ ಒಳಗ ಗುಣಮುಖದ ಆಗದೆ ಇರೋರು ಈಗ ಎಕ್ಸ್ರೇ ತಗೊಂಡ್ಬರ್ತಾರೆ, ಎಕ್ಸ್ರೇ ತಗೊಂಬಂದು ತೋರಿಸ್ತಾರೆ.
ಹಾಂ ಹಾಂ
ಅದು ಎಕ್ಸ್ರೇ ತಾವು ನೋಡ್ತಿರೋ ಏನು?
ಏನೇ ನೋಡಂಗಿಲ್ಲ ರೀ ನಾವು. ನಾವು ಕೈದಿಂದ ಇಲ್ಲಿ ಆಕ್ಸಿಡೆಂಟ್ ಇಲ್ಲಿ ಯಾವ್ದಾರು ಪೇಷಂಟ್ ಬರೀ ಇಷ್ಟೇ ಆದ್ರೆ ಇಷ್ಟೇ ಕಿರಿಯಾಕ ಇಷ್ಟೇ ಇದು ನಾವು ಇಷ್ಟರೊಳಗೆ ನೋಡ್ಕೇಸಿ ಕೈದಿಂದ ಹೇಳಿಬಿಡ್ತೀವಿ ತಾಬಡ್ತೇವೆ.
ಹ್ಮ್ ಹಾ ಹಾ ಹಾ
ಹಾಂ, ಎಷ್ಟೋ ಪೇಷಂಟ್ ಮಂದಿಗೆ ಕೇಳ್ರಿ ನೀವು, ಅವ್ರು ದವಾಖಾನೆಗೆ ಹೋಗಿ ಎಕ್ಸ್ರಾ ಗಿಸ್ರಾ ನಾವು ನೋಡಂಗಿಲ್ಲ ರೀ, ಬರೀ ನೋಡೋಣನೇ ಹೇಳ್ತೀವಿ ಇಷ್ಟಿಂದಾಗ.
ಹ್ಮ್ ಹಾ ಹಾ ನರನಾಡಿ ನೋಡ್ಕೊಂಡು ಎಲ್ಲಿ ಏನಾಗಿದೆ ಅಂತಂದು.
ಹಾಂ, ಮುರ್ದಿದ್ದು ಹಾಂ ಹಾಂ ಏನಾಗೈತೆ ತಾಬಡ್ತೋಬಿ ಹಿಂಗೆ ಇಷ್ಟೇ.
ಹಾ
ಇವ್ರನ್ನೂ ಕೇಳ್ರಿ, ಇಲ್ಲಿ ಆಪ್ರೇಷನ್ ಇತ್ತು ರೀ ಬ್ಯಾಡ ಅಂದ್ರು ನಾವು ಇದು ಮಾಡಿದ್ವಿ.
ಹಾ
ಇವ್ರನ್ನು ಮತ್ತೊಬ್ರಿಗೆ ಕರ್ಕೊಂಡು ಬಂದಾರ ಪೊಲೀಸಾಗ, ಅವ್ರಿಗೆ ಮುರಿದಿತ್ತು, ಅವರೇ ಇವ್ರಿಗೆ ಕಳಿಸ್ಯಾರ. ಹಿಂಗೆ ನಮ್ಗೆ ಯಾಕೆ ಪರಿಚಯ ಹಿಂಗೆಲ್ಲ.
ಆ ಬಂಧುಗಳೇ, ಇವತ್ತು ವೈದ್ಯರು ದೇವರು ಅಂತಾನೆ ಹೇಳ್ಬೋದು.
ಹಾಂ ಹ್ಞೂ
ಸಾಕಷ್ಟು ರೀತಿ ಒಳಗೆ ಅವ್ರಿಗೆ ಏನು ನೋವುಗಳಿರ್ತವೆ ಅವರೆಲ್ಲ ಅದನ್ನ ನಿವಾರಣೆ ಮಾಡ್ತಾರೆ. ಹಾಗಿದ್ರೆ ಇವತ್ತು ಪೇಷಂಟ್ ಕೂಡ ಬಂದಿದ್ದಾರೆ.
ಹಾಂ
ನಾನು ಕೂಡ ಪೇಷಂಟ್ ಆಗಿ ನಾನು ಇಲ್ಲಿ ಬಂದಿದ್ದೆ. ಅವರೊಂದು ಪರಿಚಯ ಮಾಡ್ಕೊಂಡು. ಸರ್, ನಿಮ್ಮ ಹೆಸರು?
ತುಫಾನ್ ಸಿಂಗ್.
ತುಫಾನ್ ಸಿಂಗ್.
ಹ್ಞೂ, ಬರ್ತದೆ ಸರ್.
ಕನ್ನಡ ಬರ್ತೈತೆ ನಿಮ್ಗೆ? ಸರ್ ಸ್ವಲ್ಪ
ಹಾಂ
ಹಾಂ,
ತಾವು ಎಲ್ಲಿಂದ ಬಂದಿದ್ರಿ ಈಗ?
ನಾವು ಇಲ್ಲೇ ಇರ್ತೀವಿ ರೀ ಗೋಳಗುಮ್ಮಟ ಕಡೆ.
ಗೋಲ್ಗುಮ್ಮಟ.
ನಮ್ಮೂರು ಮುದೋಳ ಐತ್ರಿ.
ಹಾ
ಇಲ್ಲೇ ದುಡ್ಯಾಕೆ ಬಂದಿದ್ದೆ ಎರಡು ವರ್ಷ ಆತ್ರಿ.
ಹಾ
ಗೋಳಗುಮ್ಮಟ ಕಡೆ ಬಾಡಿಗೆ ಮನೆ ಐತ್ರಿ.
ಹ್ಮ್
ವ್ಯಾಪಾರಕ್ಕೆ ಹೋಗಿದ್ದೆ ರೀ ಸಿಂದಗಿ ಹದಿನೈದು ದಿವಸ ಮೊದ್ಲು.
ಹಾ ಹಾ
ವ್ಯಾಪಾರ ಮಾಡಿ ಬರಾಕತ್ತಿದ್ದೆ ಸಿಂದಗಿ ಬೈಪಾಸ್ ಅಲ್ಲೇ ಒಂದು ಕಾರ್ದಾಗ ಆಕ್ಸಿಡೆಂಟ್ ಆಯ್ತು.
ಸಿಂದಗಿ ಹತ್ರ. ಹಾ ಹಾ ಹಾ
ಹಾಂ, ಸಿಂದಗಿ ಬೈಪಾಸ್ ಐತ್ಲ ದೊಡ್ಡದು, ಅಲ್ಲೇ ಆಕ್ಸಿಡೆಂಟ್ ಆತ್ರಿ. ನಾವು ಬರಾಕತ್ತಿದ್ದೆ ಬಿಜಾಪುರ, ಒಂದು ಕಾರ್ ನಿಂತೈತ, ಅವನು ಟ್ರೈನ್ ತೊಗೊಂಡ್ಬಿಟ್ಟಾನ, ಅರ್ಜೆಂಟ್ ತೊಗೊಂಡ್ಬಿಟ್ಟಾನ.
ಹ್ಮ್ ಹ್ಮ್
ನಮ್ಮ ಗಾಡಿ ಅದ್ರಾಗ ದಡ್ಸ ಮತ್ತು ನಮ್ಮ ಕಾಲು ನಮ್ಮ ಕಾಲಿಗೆ ಎಲ್ಲ ಪೆಟ್ಟಾಯ್ತು.
ಹ್ಮ್ ಹ್ಮ್ ಪೆಟ್ಟಲ್ಲ ನಿಮ್ಗೆ ಪೆಟ್ಟು ಬಿದ್ದದ? ಸ್ವಲ್ಪ ನೋಡಪ್ಪ, ಇಲ್ಲೆಲ್ಲ ನೋಡು.
ಇದು ಎಲ್ಲ ಎಲ್ಲ ಪೆಟ್ಟಾಯ್ತು. ಮತ್ತು ಇಲ್ಲೇ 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 ಪೆಟ್ಟಾಯ್ತು.
ಹಾ, ಇಲ್ಲಿ ಈ ಭಾಗ.
ಹಾಂ, ಮತ್ತೆ ಅಲ್ಲೇ ಅವ್ರು ದವಾಖಾನೆಗೆ ಕರ್ಕೊಂಡು ಹೋಗಿದ್ದೆ ಕಾರ್ ಅವರು ಸಿಂದಗಿಗೆ.
ಹಾ ಹಾ ಹಾ
ಎಕ್ಸ್ರೇ ತೆಗ್ದಿದೆ. ಡಾಕ್ಟರ್ ಹೇಳಿದ ಆಪ್ರೇಷನ್ ಮಾಡಬೇಕು, ಎಲ್ಲ ಮುರಿದೈತೆ ಸ್ವಲ್ಪ ಸರ್ಸೈತಿ, ಆಪ್ರೇಷನ್ ಮಾಡ್ಬೇಕು, ಎಂಬತ್ತು ಸಾವಿರ ರೂಪಾಯಿ ಖರ್ಚಾಗ್ತೈತೆ ಅಂತ ಹೇಳಿದ.
ಹಾ ಹಾ ಹ್ಮ್
ನಾ ಹೇಳ್ದೆ ನಮ್ಮ ಕಡೆ ದುಡೋರು ದುಡಿಯೋರು ಮಂದಿ ನಾವು, ಬಡವ್ರು ಅಷ್ಟು ರೊಕ್ಕ ಇರಂಗಿಲ್ಲ, ನಾ ಬಿಜಾಪುರಕ್ಕೆ ಹೋಗ್ತೇನೆ ಅಲ್ಲೇ ನೋಡ್ಕೊತೇನೆ ಅಂತ ಡಾಕ್ಟರ್ಗೆ ಹೇಳ್ಬಿಟ್ಟಿದ್ದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಮತ್ತು ನಂಗೆ ಇಲ್ಲೇ ಒಬ್ಬರು ಪರಿಚಯ ಇದ್ದ, ಇವ್ರಿಗೆ ಇವ್ರ ಹೆಸರು ತೋರಿಸಿದ ಅವ್ರು.
ಹ್ಮ್ ಹ್ಮ್ ಹ್ಮ್
ಆಪ್ರೇಷನ್ ಮಾಡೋದೇನು ಬೇಡ, ನೀ ಇಲ್ಲಿ ಬಾ, ನಾಳೆ ನೋಡೋಣ ಇಲ್ಲೇ ಹೋಗೋಣ ಅಂತ ಹೇಳಿದ ಅವ್ರು.
ಹ್ಮ್ ಹ್ಮ್
ಮತ್ತು ನಾವು ಅಲ್ಲೇ ಬರೋದು ಲೇಟ್ ಆಯ್ತು, ರಾತ್ರಿ ಒಂದು ಗಂಟೆ ಆಯಿತು.
ಹ್ಮ್
ಅಲ್ಲಿ ಅವ್ರಿಗೆ ಎಲ್ಲ ಮುಗಿಸ್ ಕಂಪ್ಲೇಂಟ್ ಎಲ್ಲ ಮಾಡ ಮತ್ತು ಮುಂಜಾನೆ ಎಲ್ಲ ಕರ್ಕೊಂಡು ಬಂದಿದ್ದ ಅವ್ರು.
ಹ್ಮ್ ಹ್ಮ್ ಈಗ ನಿಮ್ಮ ಆರೋಗ್ಯ ಹೆಂಗ?
ಆವಾಗ ಬರೋ ಮುಂದ ಇಬ್ಬರು ನಮ್ಗೆ ಹಿಡ್ಕೊಂಡು ತಗೊಂಡು ಬಂದಿದ್ದಿಲ್ಲ.
ನಾಲ್ಕು ಮಂದಿ ಇಟ್ಕೊಂಡು.
ಇಲ್ಲಿ
ಇಲ್ಲೇ ಕಾಲು ಇಳಾಕೆ ಆಗೋವಲ್ಲ ಏನಿಲ್ಲ, ಆಟೋದಾಗ ಹಾಕೊಂಡು ತಗೊಂಡು ಬಂದಿದ್ದೆ.
ಯಾವಾಗ ಬಂದಿದ್ರಿ ನೀವು?
ಈಗ ಹದಿನೈದು ದಿವಸ ಆತ್ರಿ, ಎರಡನೇ ಎರಡನೇ ತಾರೀಕು ರೀ.
ಹದಿನೈದು ದಿವಸ. ಈಗ ಇಷ್ಟು ನೀವು ಎರಡನೇ ತಾರೀಕು.
ಹಾಂ, ಎರಡನೇ ತಾರೀಕು ಇಲ್ಲಿ ಬಂದಿದ್ದೆ. ಒಂದನೇ ತಾರೀಕು ಆಕ್ಸಿಡೆಂಟ್ ಆಯ್ತು ರೀ.
ಹಾ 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 ಹಾ
ಮತ್ತು ಇವು ಅಣ್ಣವರು ಎಲ್ಲ ಮಾಲೀಸ್ ಗಿಲೀಸ್ ಮಾಡಿದ, ಒಂದು ಪಟ್ಟಿ ಕಟ್ಟಿದ.
ಹಾ
ಆವಾಗಿಂದ ನಮ್ಗೆ ಒಂದು ರೂಪಾಯಿದಾಗ ಎಂಟನೇ ಕಡಿಮೆ ಆಗೈತೆ ರೀ.
ಹಾ ಹಾ ಹಾ
ಈಗ ನಾವು ಬೈಕ್ ಮೇಲೆ ನಮ್ಮ ಹುಡುಗ ಕರ್ಕೊಂಡು ಬರ್ತಾನ.
ಹಾ ಹಾ
ಫೀ ಏನು ತಗೋರಿ ಕೇಳಿ
ಅವ್ರೇನೋ ಫೀಸ್ ಗೀಸ್ ಕೇಳಂಗಿಲ್ರಿ.
ಹಾ.
ನಾ ಎಷ್ಟು ನೂರು ಎರಡು ನೂರು ಕೊಟ್ಟದ್ರ ಅಷ್ಟೇ ತಗೋತಾರೆ, ಒಂದೊಂದು ಸಲ ತಗೊಳಂಗಿಲ್ಲ.
ಅಂದ್ರೆ ಈಗ ಎಂಬತ್ತು ಸಾವಿರ ರೂಪಾಯಿ ಕೇಳಿದಂತ ವೈದ್ಯರು ದೇವರು, ಇವ್ರ ದೇವರು ನಿಮ್ಮ ಪಾಲಿಗೆ?
ಹಾಂ, ಇವ್ರದ್ದು ಅವ್ರೆ ಮತ್ತು ಅಲ್ಲೇ ಎಲ್ಲೇ ಮತ್ತು ಅವ್ರ ಎಲ್ಲ ಆಪ್ರೇಷನ್ ಮಾಡೋದು ಮೂರು ತಿಂಗಳು ನಾಲ್ಕು ತಿಂಗಳು ಎಲ್ಲ ಪ್ಲಾಸ್ಟರ್ ಕಟ್ತಾರ, ಅದು ಭಾಳ ತೊಂದರೆ ಆಕತ್ರ.
ಹ್ಮ್ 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 ಹ್ಮ್
ಅದಕ್ಕೆ ನಾವು ಬೇಡ ಅಂದಿದ್ದೆ. ನಮ್ಮ ಅಣ್ಣವರು ಮುದೋಲಾಗಿರ್ತಾರೆ, ಅವರು ಬಂದು ನೋಡಿ ಹೋಗಿದ್ದೆ, ಅವರು ಬೇಡ ಅಂದು ಆಪ್ರೇಷನ್.
ಹ್ಮ್ ಹ್ಮ್
ಇವ್ರ ಕಡೆ ಬಂದಿದ್ದೀವಿ, ಚಲೋ ಮಾಡ್ಯಾರ ಸ್ವಲ್ಪ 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 ಈಗ ಕುಂಟು ಕುಂಟು ಸಂಗಟ ನಡೀತೆ.
ಹ್ಮ್.
ಇನ್ನೊಂದು ವಾರದಾಗ ಆರಾಮ ಆಗ್ತೈತೆ ಅಂತ.
ಆರಾಮ್ ಗುಣಮುಖ ಆಗ್ತೀರಿ. ಹ್ಮ್ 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 ಹ್ಮ್
ಅವರು ಸಿಕ್ಕದ ಚಲೋ ಆತ್ರಿ.
ಹ್ಮ್.
ಕುಂಡ್ರೆಲ್ಲ ಕೇಳಕ್ ಬರ್ತಿದ್ದಿಲ್ರಿ
ಇಲ್ಲಾಂದ್ರೆ ನಮ್ಮ ಕಡೆ ಅಷ್ಟು ರೊಕ್ಕ ಇರಂಗಿಲ್ಲ, ಸರ್ಕಾರದವನಿಗೆ ಆಪ್ರೇಷನ್ ಮಾಡ್ಕೊಂತ ಅಷ್ಟು ಮಾಡ್ಕೊತಿದ್ವಿ ನಾವು.
ಹೌದು ಹೌದು
ಎಂಬತ್ತು ಸಾವಿರ ಅಂದ್ರೆ ಒಂದು ಲಕ್ಷ ರೂಪಾಯಿ ಆತ್ರಿ. ಒಂದು ಲಕ್ಷ ರೂಪಾಯಿ ಎಲ್ಲಿ ತರ್ಬೇಕು?
ಹೌದು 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 ಹೌದು.
ಬೇರೆ ದಾರಿ ಇದ್ದಿರಲಿಲ್ಲ. ಇವ್ರು ಸಿಕ್ಕಿಲ್ಲ ಅಂದ್ರೆ ನಾವು ಸರ್ಕಾರದವನ್ ಹೋಗಿ ಅಡ್ಮಿಟ್ ಆಗಿಬಿಡ್ತದೆ.
ಹಾಂ ಹಾಂ. ಬಂಧುಗಳೇ, ನೋಡಿದ್ರಲ್ಲ, ಎಷ್ಟೋ ಜನ ಬಡತನದಲ್ಲಿ ಇರುವಂತ ಜನರಿಗೆ ಏನೋ ನಾನಾ ರೀತಿಯಿಂದ ಏನೋ ಒಂದು ತೊಂದರೆಗಳು ಹಿಂಗೆ ಈ ರೀತಿ ಆಗ್ತವೆ. ಇವತ್ತು ವೈದ್ಯರು ಏನ್ ಕೇಳ್ತಾರೆ ಅಂತಂದ್ರೆ ಎಕ್ಸ್ರೇ ತೆಗಿಸ್ಬೇಕು, ಎಮ್ ಆರ್ ಮಾಡ್ಬೇಕು, ಅವೆಲ್ಲ ಈ ನೂರ ಸಾಕಷ್ಟು ಹೇಳ್ತಾ ಇದಾರಲ್ಲ. ಎಂಬತ್ತು ಸಾವಿರ ರೂಪಾಯಿ ಅಂತ ಕೇಳಿದ್ರಂತೆ. ಎಂಬತ್ತು ಸಾವಿರ ರೂಪಾಯಿದಲ್ಲಿ ಹತ್ತು ರೂಪಾಯಿನೂ ಕಡಿಮೆ ಮಾಡದೇ ಇರುವಂತ ವ್ಯಕ್ತಿ ಇವತ್ತು ಏನೂ ಇಲ್ದೇನೆ ಪಾಪ ಒಂದು ಸೇವೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಆ ಇವರೆಲ್ಲರ ಪಾಲಿಗೆ ದೇವರು ಇವ್ರನ್ನ ಅಂತ ಹೇಳ್ಬೋದು. ಸರ್, ಏನ್ ಫೋಟೋ?
ಇದು ಎಲ್ಲ ಮುರಿದಿದ್ರಿ ಅವ್ರದ್ದು.
ಹಾ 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 ಸರ್, ಒಂದ್ ಸ್ವಲ್ಪ ತೋರು ಸ್ವಲ್ಪ.
ಹಾಂ
ಈ ರೀತಿ ಫೋಟೋ ತೆಗಿಸ್ಕೊಂತಿರ್ತಾವ.
ಹಾಂ ಫೋಟೋ ರೀ, ಇದು ನಂಬರ್ ಇದು.
ಹಾ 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 ಹಾ. ಅವ್ರ ನಂಬರ್ ಎಲ್ಲ ಫೋಟೋ ಕೊಟ್ಟಿರ್ತಾರೆ ನೆನಪಿಗೆ.
ಹಾಂ, ಇದೆಲ್ಲ. ಹಾಂ, ಏನು ನಂಬರ್ ನಂಬರ್ ಮಾಡ್ಕೊಂಡು ಕೇಳ್ರಿ ಅವ್ರು.
ಹಾ ಹಾ ಹಾ.
ನಾವು ಸುಳ್ಳು ಹೇಳ್ಬೋದು, ಪೇಷಂಟ್ ಸುಳ್ಳು ಹೇಳಂಗಿಲ್ಲ.
ಏ ಇಲ್ಲ ಇಲ್ಲ, ಅಲ್ರಿ, ಸುಳ್ಳು ಯಾಕೆ ಹೇಳಕ್ಕಾಗ್ತೈತ್ರಿ?
ಇವ್ರು ಇವ್ರು ಬಿಳಿ ನಾ ನಲ್ವತ್ತು ಸಾವಿರ ರೂಪಾಯಿ ಹಾಕಿ ಬಂದ್ರಿ.
ಕಣ್ಣ ಕಣ್ಣಾರೆ ನಾವು ನೋಡ್ತಾ ಇದೀವಿ.
ಹಿಂದಾಡಿ ಒಂದು ಲಕ್ಷ ಆಪ್ರೇಷನ್ ಹಿಂಗೆ ಆಗ್ತಿದ್ದಿಲ್ಲ ರೀ.
ಹಾ
ಇವರು ನಾವು ತೆಗ್ದ್ರಿ. ಇವ್ರಿಗೆ ಫೋನ್ ಮಾಡಿ ನೋಡಿ, ನಮ್ಮ ಪಾಲಿಗೆ ದೇವ್ರಿ ಅಂತ ಅಂತ ಆಗಸ್ಟ್ ಪಂದ್ರ ದಿನ ಬಂದಿದ್ರಿ.
ಹಾ ಹಾ ಹಾ. ಅದ ಹಾ ಹಾ ಹಾ.
ಹಿಂಗಾಯ್ತಲ್ಲ ಇದು ನಮ್ಮ. ಹಾಂ ಹಾಂ ಎಲ್ಲ.
ನಿಜವಾಗ್ಲೂ ಮತ್ತೆ ಸಂಕಷ್ಟದಲ್ಲಿ ಇರೋ ಇಂಥ ನೋವಲ್ಲಿ ಇರೋರಿಗೆ ಸರ್ ಬಂಧುಗಳೇ ನೋಡಿ, ಬಹುಶಃ ನೋಡ್ತಿರ್ಬೋದು, ಇವ್ರೇನಪ್ಪ ಎರಡು ಎರಡು ಕಾಲಿ ಒಂದು ಕಾಲಲ್ಲಿ ಸಾಕ್ಸ್ ಹಾಕೊಂಡಿದ್ದಾರೆ, ಮತ್ತೊಂದು ಕಾಲಲ್ಲಿ ಹೆಂಗ ಬರಗಾಲಿದೆ ಅಂತಂದು.
ಹಾಂ,
ನನಗೂ ಕೂಡ ಹುಬ್ಬಳ್ಳಿಯಲ್ಲಿ ಒಂದು ವಾರ ಆಯ್ತು, ಏನೋ ಒಂದು ಮೆಟ್ಲಿಂದ ಇಳಿಬೇಕಾದ್ರೆ ಒಂದು ಕಾಲನ್ನು ಉಳುಕಿದ ನಂತರ ಕಾಲಲ್ಲಿ ಕಾಲೆಲ್ಲ ಬಾವು ಬಂದಿತ್ತು. ನಾನು ನಿನ್ನೆಯಿಂದ ಸಾಕಷ್ಟು ನೋವನ್ನ ಬಳಲುತ್ತಿರುವಾಗ ಯಾರೋ ಒಬ್ರು ಹೇಳಿದ್ರು, ನಮ್ಮ ಸ್ನೇಹಿತರೊಬ್ರು ಇಂಥವ್ರು ಹಿಂಗೆ ಎಲ್ಲ ಇದು ಮಾಡ್ತಾರೆ ಅಂತ. ನೋಡಿದಾಗ ನನಗೆ ತಾವು ನೋಡ್ಬೋದು, ಇಲ್ಲೆಲ್ಲ ಬಾವು ಎಲ್ಲ ಸಂಪೂರ್ಣವಾಗಿ ಕೇವಲ ನಿನ್ನೆ ರಾತ್ರಿ ಒಂದು ನಿನ್ನೆ ರಾತ್ರಿ ಇಂದ ಮಾಡಿದಾಗ ಈಗ ಒಂದು ಮಾಡಿದಾಗ ಬಾವೆಲ್ಲ ಕಮ್ಮಿ ಆಗಿದೆ, ನೋವೆಲ್ಲ ಕಮ್ಮಿ ಆಗಿದೆ. ಇದ್ರ ಮುಂದೆ ಯಾವ ಡಾಕ್ಟರ್ ಬೇಕಾಗಿಲ್ಲ ಅಂತ ಒಂದು ಕೈ ಚ ಕೈಗುಣ ಇವರಲ್ಲಿದೆ. ಸರ್, ಇದು ಅಡ್ರೆಸ್ ಕರೆಕ್ಟ್ ಆಗಿ ಹೇಳ್ರಿ, ಯಾವ ಅಡ್ರೆಸ್ ಇದೆ, ಎಲ್ಲಿ ಅಂತ ನಿಧಾನ ಹೇಳ್ರಿ.
ಮಠಪತಿಗಲ್ಲಿ ಆ ಶಕ್ತಿ ಮಂದಿರ್,
ಯಾಕಂದ್ರೆ ಸರ್ ಸಾರ್ವಜನಿಕರು ಸಾಕಷ್ಟು ನೋಡ್ತಾ ಇದಾರೆ, ನಿಧಾನ ಹೇಳ್ರಿ.
ಮಠಪತಿಗಲ್ಲಿ ಆ ಶಕ್ತಿ ಮಂದಿರ್ ಕಾರ್ಯಾಲಯ
ಮಠಪತಿಗಲ್ಲಿ. ಹಾ ಹಾ.
ನಜಿಕೆ ನಮ್ಮ ಮನೆ ರೀ. ಹಾಂ ಹಾಂ.
ಸರ್, ನಿಮ್ದು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಫೋನ್ ನಂಬರ್ ಹೆಂಗೆ?
ಫೋನ್ ನಂಬರ್ ನಮ್ಗೆ ಹಚ್ಚಕ್ಕೆ ಬರಂಗ ನಂಬರ್ ನಮ್ಮ ಇಟ್ಕೊಳಂಗಿಲ್ಲ ರೀ.
ಹಾ.
ನಾವು ಸಡ್ಕಿನ ಮೇಲೆ ತಿರ್ಗಾಡ್ತೀವಿ. ಮತ್ತು ಎಮ್ಮಿ ಅದಾವ್ರಿ, ಒಂದು ಇಪ್ಪತ್ತಾರು ಸೇವಾ ಮಾಡ್ತೀವಿ.
ಓ, ಅದನ್ನು ಬೇರೆ ಮಾಡ್ತೀರಿ ನೀವು?
ಹಾಂ, ಅದು ನೋಡ್ರಿ, ನಾಲ್ಕೈದು ಕುದುರೆ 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 ಅದು ಎಲ್ಲ ಶೋಕಿ.
ಆಕಳ ದನ ಎಮ್ಮಿಗಳು ಕುದುರೆನೂ ಅದಾವೆ.
ಹಾಂ, ಕುದುರೆ ಶೋಕಿ ಅದಾವ ರೀ. ಪ್ರಾಣಿ ನಮ್ಮ ಮಗ ಎಲ್ಲ ಪ್ರಾಣಿ ಸಾಕ್ಯಾನ್ರಿ ಎಲ್ಲ ಶಿಬಿರ.
ಹಾ ಹಾ ಪ್ರಾಣಿ ಸಾಕಿರ.
ಹಾಂ, ಎಲ್ಲ ಇದು ಅದಾವ್ರಿ ಎಲ್ಲ. ಹಾಂ
ಹಾ, ಬಹುಶಃ ನಿಮ್ ನಿಮ್ಗೆ ಎಪ್ಪತ್ತೊಂದು ವರ್ಷ ಬಂದು ಎಪ್ಪತ್ತೊಂದು ವರ್ಷ ಇವ್ರ ಮುಖದಲ್ಲಿರುವಂತಹ ಈ ಒಂದು ಕಳೆಯನ್ನ ನೋಡಿದ್ರೆ ಎಪ್ಪತ್ತೊಂದು ವರ್ಷ ನಮಗೆ ಇವ್ ನೋಡಿದಾಗ ಸರಿ ಸುಮಾರು ಏನೋ ನನಗಿಂತ ಒಂದು ನಾಲ್ಕು ವರ್ಷ ದೊಡ್ಡವರು ನಮ್ಮ ಅಣ್ಣ ಅಂತಾನೆ ಹೇಳ್ಬೋದು, ಹಂಗಿದ್ದಾರೆ.
ಹಾಂ ಏ ಇಲ್ಲ ರೀ. ಹಾಂ, ಏ ಇಲ್ಲ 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 ಇಲ್ಲ.
ಆದ್ರೂ ಕೂಡ ಅವರ ಆರೋಗ್ಯ ಹೇಗಿದೆ ಅಂತಂದ್ರೆ ಇವತ್ತು ಬಲಾಢ್ಯವಾಗಿ ಇದ್ದಾರೆ ಅವರು. ಪೈಲೋನ್ ಒಂದು ಕಾಲದಲ್ಲಿ ಒಂದು ಪೈಲೋನ್ ಇಲ್ಲೆಲ್ಲ ದಕ್ಷಿಣ ಕನ್ನಡದಲ್ಲೆಲ್ಲ ತಾವು ಒಂದು ಆ ಒಂದು ಕುಸ್ತಿ ಪಟದಲ್ಲಿ ಚಿಕ್ಕಮಗಳೂರು ಸೆವೆಂಟಿ ಸಿಕ್ಸ್ ಒಳಗೆ ಸೆಕೆಂಡ್ ರ್ಯಾಂಕ್ ತಗೊಂಡು ಬಂದಿದ್ದಾರೆ.
ಚಿಕ್ಕಮಗಳೂರು ಸೆವೆಂಟಿ ಸಿಕ್ಸ್ ಒಳಗೆ ರೀ. ಹಾಂ ಹಾಂ ಸೆಕೆಂಡ್ ರ್ಯಾಂಕ್ ಪಡೆದ್ರಿ. ಮತ್ತು ಅಲ್ಲಿ ಕಾರವಾರ ಗಿರ್ವಾರ ಇದು ಎಲ್ಲ, ಮತ್ತು ಅಲ್ಲಿ ಲಕ್ಷ್ಮೀಶ್ ನಮ್ಮ ಧಾರವಾಡ ಥಿಯೇಟ್ರ್ ಕುಸ್ತಿ ಎಲ್ಲ, ಸೋಲಾಪುರ ಎಲ್ಲ ಥಿಯೇಟ್ರ್ ಕುಸ್ತಿ ಒಳಗೆ.
ಹಾಗೆ ಸರ್, ಈ ಒಳ್ಳೆಯ ಸೇವೆ ಇದೆ ನಿಮ್ಮ.
ಹಾಂ, ಒಳ್ಳೆ ಸೇವೆ ಇದು. ಅದ್ರ ಮ್ಯಾಗೆ ನಮ್ಮ ಫಾದರ್ ಎಲ್ಲ ಕಲಿಸ್ಬಿಟ್ಟಾರೆ.
ನೋಡಿ, ಬಿಜಾಪುರ ನಗರದಲ್ಲಿ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಯಾವ ತಾಲೂಕುಗಳ ಜಿಲ್ಲೆಗಳು ಏನೇ ಇದ್ರೂ ಕೂಡ ದಯವಿಟ್ಟು ಇಲ್ಲಿ ಬರ್ರಿ, ಒಳ್ಳೆ ಸೇವೆಯನ್ನ ಮಾಡ್ತಾರೆ. ಆ, ನಾವು ತಮ್ಮನ್ನು ಗುಣಮುಖರಾಗಿ ಮಾಡ್ತಾರೆ. ನನಗೆ ಹೇಳಿಕೆ ಒಂದು ಬಹಳ ಖುಷಿ ಏನಪ್ಪಾ ಅಂತಂದ್ರೆ, ಬಿಜಾಪುರದಲ್ಲಿ ನಾನು ಸರಿಸುಮಾರು ನಾವು ಹುಬ್ಬಳ್ಳಿಯಲ್ಲಿ ಹೋಗಿ ಭಾಗದಲ್ಲಿ ಇರ್ಬೇಕಾದ್ರೆ ಕುಂಕೂರು ಆ ಕಡೆ ಎಲ್ಲ ಕಟ್ಟಾಕ್ತಾರೆ, ತಿಕ್ತಾರೆ, ಕಟ್ಟಾಕ್ತಾರೆ ಆ ಭಾಗ. ಬಟ್ ಇಲ್ಲಿ ಬಿಜಾಪುರದಾಗ ನಾನು ಎರಡು ದಿನ ಹುಡುಕಿದ್ರು ಕೂಡ ಇಲ್ಲಿ ಯಾರಾದ್ರೂ ತಿಕ್ಕೋರು ಇದಾರ ಅಂತ ಇಂಥವ್ರು ಯಾರು ಇಲ್ಲ ಇಲ್ಲ ಇಲ್ಲ, ಎಲ್ಲಿ ನೋಡಿದ್ರು ಇಲ್ಲ ಅಂತಂದು. ಇಂಥ ಒಂದು ದೊಡ್ಡ ಊರಲ್ಲಿ ಇಲ್ಲ ಅಂದಾಗ ಸಿಕ್ಕಿದ್ದೆ ಇವರು. ಹಾಗಾಗಿ ನಾನೇ ಹುಡುಕೋದಕ್ಕೇನೆ ಎರಡು ದಿನ ತಗೊಂಡಿದ್ದೀನಿ. ಹಾಗಾಗಿ ಯಾಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಭಾಗದಲ್ಲಿರೋರಿಗೆ ಎಲ್ಲರೂ ಸ್ವಲ್ಪ ನೋಡ್ಕೊಳ್ರಿ, ಇಲ್ಲಿ ಬರ್ಬೋದು ತಾವೆಲ್ಲರೂ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲ, ಅಡ್ರೆಸ್ ಅನ್ನ ಕರೆಕ್ಟ್ ಆಗಿ ಹೇಳಿದ್ದಾರೆ. ಆ ಅಡ್ರೆಸ್ ಬರ್ಕೊಂಡು ಇಲ್ಲಿ ತಾವು ನೇರವಾಗಿ ಬಂದು ಅವರ ಹತ್ರ ಒಂದು ಸೇವೆಯನ್ನು ಮಾಡ್ಕೋಬಹುದು. ಬಂಧುಗಳೇ, ಮತ್ತೆ ನಾವು ಮೊನ್ನೆ ದಿವಸ ನಾವು ಬಿಜಾಪುರದಲ್ಲಿ ಏನೋ ಒಂದು ನೇರ ಪ್ರಸಾರ ಮಾಡಿದ್ವಿ, ಮತ್ತೆ ಬಿಜಾಪುರದಲ್ಲಿನೇ ಮತ್ತೊಂದು ನಾವಿವತ್ತು ನೇರ ಪ್ರಸಾರ ಮಾಡಿದ್ವಿ. ಮತ್ತೊಮ್ಮೆ ಹೆಸರು ಕೇಳೋಣ ಸರ್, ತಮ್ಮ ಹೆಸರು?
ಬಂಡು ಎಸ್ ಕಾಳೆ.
ಬಂಡು.
ಹ್ಞೂ, ನಮ್ಮ ನಮ್ಮ ಸೀತಾರಾಮ್, ಬಂಡು ಸೀತಾರಾಮ್ ಕಾಳೆ.
ಎಸ್ ಅಂದ್ರೆ ಹಾ, ಇಷ್ಟು ಹೇಳಿದ್ರೆ ಯಾರಾದ್ರೂ ಬರ್ತಾರೆ ಸರ್.
ಹಾಂ, ಬರ್ತಾರೆ. ಹಾಂ, ನಮ್ಮ ಮಗನ ಹೆಸರು ಕಾರ್ತಿಕ್ ಐತಿ ರೀ.
ಹಾ ಹಾ
ಅವನು ಎಲ್ಲ ಹಾವು ಹಿಡಿತಾನ್ರಿ ಎಲ್ಲ ಪ್ರೈಸ್.
ಓ, ಹಾವು ಹಿಡಿತಾರ
ಹಾಂ ಹಾಂ, ಹಾವು ಎಲ್ಲ ಫ ಎಲ್ಲ ಅವನ್ನೆಲ್ಲ ಪೇಪರ್ ಒಳಗೆ ಎಲ್ಲ ಮೀಡಿಯಾದವ್ರು ಮೈಸೂರದವ್ರು ಎಲ್ಲ ಬಂದು ಈಗ ಹೊರಗೆ ಹೋಗ್ಯಾರ ರೀ.
ಈಗ ಈಗಿದ್ದಾರೆ ಈಗ
ಏನು ರೀ? ಹಾಂ, ಎಲ್ಲ ಪ್ರಾಣಿ ಪ್ರಾಣಿ ಎಲ್ಲ ಸಾಕ್ಯಾನ್ರಿ.
ನೋಡಿ, ಇವ್ ಇವ್ರ ಇವ್ರ ಮಗ ಇವ್ರ ಮಗನು ಹಾವೆಲ್ಲ ಹಿಡಿತಾರಂತೆ.
ಎಲ್ಲ ಪ್ರಾಣಿ ಗಿಣಿ ಮ್ಯಾಗ ಅದಾವ್ರಿ ಎಲ್ಲ. ಇದು ನಾಯಿ ಗೀ ಎಲ್ಲ ಏನು ರೀ. ಆ ಶಿವಗಿರಿ ಒಳಗೆ ಎಲ್ಲ ಶಿವಗಿರಿ ಮ್ಯಾಡಮ್ ಎಲ್ಲ ಇದು ಇದು
ಓ, ನಾನು ಅನ್ಕೊಂಡೆ ಈ ಮನೆ ಬರ್ಬೇಕಾದ್ರೆ ಒಂದು ನಾಯಿ ಇದೆ, ಇದನ್ನು ಆ ನಾಯಿ ನೋಡಿದ್ರೆ ಭಯ ಆಯ್ತು ನಮ್ಗೆ, ಇದನ್ನ ಯಾಕಪ್ಪ ಈ ತರ ಈ ತರ ಸಾಕಿದಾರ ಅಂತಂದು.
ಹಾಂ ಹಾಂ, ನಾಯಿ ನಾಯಿ ತೆಗೀರಿ.
ಹಾ, ನಾನು ತುಂಬಾ ಭಯ ಆಯ್ತು ಅದು. ಈ ಮೇಲ್ಗಡೆ ಬೇರೆ ಇದಾವೆ
ಹಾಂ, ಪ್ರಾಣಿ ಅದಾವ್ರಿ. ಮತ್ತು ಶಿವಗಿರಿ ಒಳಗೆ ಶಾಂಭ್ರ ಪಕ್ಷಿ ಅದಾವ.
ಅಲ್ಲ, ಮೇಲೆ ಇದಾವ?
ಮ್ಯಾಗ ಬ್ಯಾರೆ ಅದಾವ್ರಿ. ಅದು ಅದು ಎತ್ತೊಂಬಾರ ಪಿಂಜರ ಒಳಗೆ ಪಿಂಜರ ಒಳಗೆ ಐತ್ರಿ.
ಏ- ಏನಿದಾವ್ರ ಮೇಲೆ? ಏ- ಏನು ಅಲ್ಲ, ಹಾ ಹಾ ಅಲ್ಲ, ನಾವೇ ಹೋಗೋದ್ರೆ ಹೋಗ್ತೀವಿ, ಬೇಕಿದ್ರೆ ನೋಡ್ತೀವಿ ಬೇಕಿದ್ರೆ.
ಏ ಹಿಡೀಲಾಕ ಬರ್ತೈತೆ ನಿನ್ಗೆ? ಹಾಂ, ಎರಡು ಅದಾವ್ರಿ. ಅದು ಗಿಳಿ ಐತ್ರಿ, ಅದು ಮಾತಾಡ್ತೈತ್ರಿ. ಬರ್ರಿ ಬರ್ರಿ
ಏ ಬರ್ರಿ ಸೇಠ್ಜಿ, ಒಂದು ಒಂದೇ ನಿಮಿಷ.
ಹಾಂ ಹಾಂ ಸರ್.
ಆ, ಬಹಳ ವಿಶೇಷವಾದಂತ ಮತ್ತು ಮತ್ತೊಂದು ವಿಷಯ ಅಂತಾನೆ ಹೇಳ್ಬೋದು ಬಂಧುಗಳೇ.
ಸಾವಕಾಶ ಬರ್ರಿ ಸರ್.
ಹ್ಮ್? ನೋಡೋಣ, ಇವರ ಮನೆ ಇದು, ಇವರ ಮನೆ ಅವರು ಒಂದು.
ಸ್ವಲ್ಪ ಮ್ಯಾಗ ಮ್ಯಾಗ ಬರ್ದಿತ್ತು ಬರ್ರಿ.
ಹಾ ಸರಿ, ವಿಶೇಷವಾಗಿ ತೋರಿಸ್ತೀನಿ ಮನೆ. ಗಿಳಿಗಳು ಮಾತಾಡ್ತವೆ ಅಂತ ಏನೇನೋ ಇದಾವಂತ ಇಲ್ಲಿ.
ಏ ಅದು ಅಷ್ಟು
ಹ್ಮ್. ಕೇವಲ ಮನುಷ್ಯರು ಅಷ್ಟೇ ಅಲ್ಲ, ಪಕ್ಷಿ ಪ್ರಾಣಿಗಳನ್ನು ಕೂಡ. ಓ ಹೋ ಹೋ, ಏನ್ರಿ ಇದು?
ಇದೆಲ್ಲ ನಮ್ಮ ಕಡೆ.
ಏನೋ ಅಂತೀವಲ್ಲ ಇದಕ್ಕೆ ನಾವು.
ಹಾಂ, ಇವಾಗ ಇದು ದುಮಾನ್ ಅಂತಾರೆ.
ಆ?
ಇದು ನೇಪಾಳ ಒಳಗೆ ಇರ್ತೈತಿ, ನೇಪಾಳ ಒಳಗೆ. ಇದು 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 ಮಾತಾಡ್ತೈತಿ, ಭಾಷಣ ಮಾಡ್ತೈತಿ, ಎಲ್ಲ ಕರಿತೈತಿ ಅಮೇರಿಕ.
ಅಲ್ಲ ಹೂ. ಹಾಯ್
ಹಾಂ, ಏಯ್ ಹೋಗ್ಬ. ಹಾಂ, ಏಯ್ ಶಿ ಈಗ ಮುಂಜಾನೆ ಮಾತಾಡ್ತಿದ್ವಿ.
ಹಾಯ್, ಮಾತಾಡ್ರಿ ನೀವು ಜೊತೆಗೆ. ಹಾ ಹಾ, ಇದು ಐತಲ್ಲ ಮೈಕ್ ಐತಲ್ಲ, ಎದುರ್ತಾ ಇದೆ ಅದು.
ಹಾಂ, ಸಿಟಿ ಹೊಡಿತೈತಿ ಎಲ್ಲ. ಹಾಂ, ಹ್ಞೂ, ಏಯ್ ಇವು ಏಯ್ ಇವನು ಇವನು ನೋಡ್ರಿ, ಹಾವು ನೋಡಿ.
ಮೈಕ್ ಮೈಕ್ ಐತಲ್ಲ, ಎದುರ್ತಾ ಇದೆ ಅದು. ಹಾ, ಹಾವು ಇಡಾರ ನೀವು? ಹಾ ಹಾ, ತಮ್ಮ ಹೆಸರು?
ಹಾಂ, ಹಾವು ಎಲ್ಲ ಪ್ರಾಣಿ
ಕಾರ್ತಿಕ್ ಸರ್.
ಕಾರ್ತಿಕ್. ಹಾ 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 ಹಾ, ಭಾಳ ಸಂತೋಷ ಆಯ್ತು.
ನಡೆಯೋದ
ಇದು ಟಾಕಿಂಗ್ ಮಾಡ್ತಿದ್ರಿ, ಈಗ ಹೊಸ ಮಂದಿ ನೋಡೋಣ ಸರ್ ಒಂದು.
ಹಾ, ಹೊಸ ಮುಖಗಳನ್ನ ನೋಡಿದಾಗ ಸ್ವಲ್ಪ ಭಯ ಪಡ್ತಾ ಇದೆ.
ಹಾ, ಇದು ಎಲೆಕ್ಸಾಕಮ್
ಎಲ್ಲ ಹೆಸರು ಭಾಷೆ ಮಾಡೋದು ಎಲ್ಲ.
ಪೂರಾ ಟಾಕಿಂಗ್ ಮಾಡ್ತೀವಿ, ವಿಡಿಯೋ ಇದಾವ್ರಿ ಸರ್.
ಹಾಂ,
ಹಾ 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 ಹಾ, ಮಾತಾಡ್ರಿ ನೀವು ಮಾತಾಡ್ರಿ. ಏ, ಹೆದರ್ತಾ ಇದೆ ಪಾಪ.
ಹಲೋ ಬೋಲ್ ಬೇಟಾ.
Hello
hello hello,
hello.
ಸ್ವಲ್ಪ ಹೊಸ ಮಂದಿ ನೋಡೋಣ್ರಿ ಸರ್.
ಹೊಸ ಮಂದಿ
ಪೂರಾ
ಚಿಕ್ಕ ಚಿಕ್ಕ ಮಕ್ಕಳು ಹೇಗೆ ಭಯ ಪಡ್ತಾರೋ ಹಾಗೆ ಕೂಡ ಅದು ಕೂಡ ಭಯ ಪಡ್ತಾ ಇದೆ. ಬಹುಶಃ ಯಾರೋ ಹೊಸ ಮುಖ ನೋಡಿದಾಗ ಸರ್ವೇ ಸಾಮಾನ್ಯ ಅದು ಯಾರಾದರೂ ಕೂಡ.
ತಿಕ್ ತಿಕ್
ಐತಿ. ಆ ಇಗ್ವಾನ ಅಂತ ತೆಗಿ ಸಂಪತ್.
ಏನಿದು?
ಇಗುವಾನ್
ಏ, ಅದು ಹೊರಗೆ ಮತ್ತೆ ಕಡಿತೈತನ್ರಪ್ಪ ನಮ್ಗೆ.
ಇಲ್ಲ ಇಲ್ಲ ತೆಗಿ ಸಂಪತ್, ಅದಕ್ಕೆ ಆ ಕಡೆಯಿಂದ ತೆಗಿ, ದೊಡ್ಡ ಗೇಟ್ ತೆಗಿ.
ಮತ್ತೆ ನಮ್ಗೆ ನಡೆಯಕ್ಕಾಗಲ್ಲ, ಕಾಲು ಇದಾಗಿದೆ.
ಏ ಇಲ್ಲ ಇಲ್ರಿ ಸರ್, ಇದು ಸೌತ್ ಆಫ್ರಿಕಾದ ಇದೆ ರೀ ಸರ್.
ಸೌ- ಸೌತ್ ಆಫ್ರಿಕಾ.
ಹಾ, ಆಫ್ರಿಕನ್ ಗ್ರೇ ಅಂತಾರೆ ಸರ್.
ದೊಡ್ಡ ದೊಡ್ಡ ಹಾವುಗಳು ಹಿಡಿತಲ್ರಿ.
ಎಷ್ಟು ವರ್ಷ ಇದಕ್ಕೀಗ ತಗೊಂಬಂದು?
ಇದರದ್ದು ಇದ ತ್ರೀ ಇಯರ್ಸ್, ಮೂರು ವರ್ಷದಿಂದ ಇದೆ ರೀ. ಇದರ ಲೈಫ್ ಇದೆ sir forty five fifty years life ಇದೆ.
ಐವತ್ತು ವರ್ಷವರೆಗೂ ಲೈಫ?
ಐವತ್ತು ವರ್ಷವರೆಗೆ ಇದು ಇರುತ್ತೆ ಸರ್. ವರ್ಲ್ಡ್ನಲ್ಲಿ ಸರ್ ಇದು ಫಸ್ಟ್ ಪ್ಯಾರೆಟ್ ಟಾಕಿಂಗ್ ಮಾಡಲ್ಲಿ ಸರ್, ಮಾತಾಡಲ್ಲ.
ಹಾ ಹಾ ಹಾ
ಏಳು ಲ್ಯಾಂಗ್ವೇಜ್ ಇದು ಮಾತು ಕಲಿದ್ದ ರಿಪೀಟ್ನು ಮಾಡುತ್ತೆ ಸರ್.
ಹಾ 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 ಹಾ.
ಏಳು ಲ್ಯಾಂಗ್ವೇಜ್ ಇದು ನಾವು ಕಲಿಸಿದ್ರು ಏಳು ಲ್ಯಾಂಗ್ವೇಜ್ ನಮ್ ಕೂಡ ಕಂಟಿನ್ಯೂ.
ಈಗ ಏಳು ಭಾಷೆಯನ್ನ ಮಾತಾಡ್ತದೆ ಈಗ?
ಈಗ ನಮ್ ಕೂಡ ಕನ್ನಡ, ಹಿಂದಿ, ಮರಾಠಿ ಮೂರು ಭಾಷೆ ಮಾತಾಡ್ತೀವಿ.
ಹೌದಾ?
ಎಲ್ಲ ಹೆಸರು ಓದಿ ಓದ್ತೈತಿ, ತಿಂಡಿ ಬಸ್ತೈತಿ.
ಈಗ ಮನ್ಯಾಗ ಎಲ್ಲ ಹುಡುಗರ್ದು ಹೆಸರು ತಗೋತೈತ್ರಿ.
ನಾವೇ ಹೊಡಿದ್ ಸುಮ್ಮ ಕುಂದಿರ್ತೀವಿ ಅಷ್ಟಿದು.
ಅಷ್ಟು ಒಂದು ಮಾತಾಡ್ತದೆ.
ಹಾ ಸರ್,
ಕಡಿ ಕಡಿ ಏ
ಹಾ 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 ಹಾ.
ತೆಗಿಯೋ, ಏನ್ ಮಾಡಂಗಿಲ್ಲ.
ತೆಗೀಲಿ ತೆಗಿ. ಹ್ಞೂ,
ವೇದಾಂತ ಎಲ್ಲ ಅದಾನ.
ನೋಡಿ, ಒಂದು ಪ್ರಾಣಿ ಸಂಗ್ರಹಾಲಯ, ಪಕ್ಷಿಗಳ ಸಂಗ್ರಹಾಲಯ ಅಂತಾನೆ ಇಲ್ಲಿ ಹೇಳ್ಬೋದು.
ಹಲೋ ಜನ.
ನಿಜವಾಗ್ಲು
ಹಾ, ನಾವು
ತೆಗೀಲಿ, ಒಳಗೆ ಹೋಗ, ಏನು ಮಾಡಂಗಿಲ್ಲ, ಹೋಗ.
ತುಂಬಾ ಸಂತೋಷ ಅನಿಸ್ತು. ಹಾ ಕಡಿತೈತ ಸರ್ ಅದು ಕೂಡ?
ಇಲ್ಲ ಇಲ್ಲ,
ಏ ಇಲ್ಲ ಇಲ್ರಿ. ಎಲೆಕ್ಸಾ ಹಲೋ ಬೋಲ್.
ಏ ತೆಗೀಲಿ.
ಆ, ನೀವೇ ತಗೋರಿ, ಭಯ ಪಡ್ತಾ ಇದ್ದಾನೆ ಪಾಪ ಅವನು. ನೀವ ನೀವ ತಗೊಂಬಿಡಿ ಸರ್.
ಝಾಪುಕ
ನಾವು ಏನಂತೀವಿ ಅದಕ್ಕೆ ಕನ್ನಡದಲ್ಲಿ?
ಇದು ಇಲ್ಲಿ ಇದು ದೊಡ್ಡ ಆಗ್ತಾವ್ರಿ. ಇದು ಇದು ಶಾಕಾಹಾರಿ ತಿಂತೈತ್ರಿ.
ಹಾ, ಶಾಖ. ಹಾ
ಹಾಂ, ಎಲ್ಲ ಸ್ವಿಮ್ಮಿಂಗ್ ಪೂಲ್ ಒಳಗೆ ಮಂದಿ ಎಲ್ಲ ಲೇಡೀಸ್ ಗಿಡೀಸ್ ಅದು.
ಹ್ಮ್ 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 ಹ್ಮ್.
ಇದ್ರ ಬಾಲ್ ಇದು ಆಗೈತ್ರಿ, ಇದು ಇರ್ತೈತ್ರಿ, ಉದ್ದ ಬಾಲ್ ಇರ್ತೈತ್ರಿ.
ಬಾರ ಉದ್ದು ಮುಟ್ಟಿದ್ರೆ ಏನಾಗ್ತದ?
ಹಾ ಸರ್, ಸರ್ ಏನಾಗಂಗಿಲ್ರಿ.
ಏನಾಗಂಗಿಲ್ಲ.
ಇದು ಇಗ್ವಾನ ಅಂತ್ರಿ ಸರ.
ಹಾ ಹಾ,
ಇದು ಹಾ, ಇದು ಅಮೆರಿಕಾದ ಬ್ರೀಡ್ ರೀ.
ಇಗ್ವಾನ ಅಮೇರಿಕ.
ಹಾ, ಅಮೆರಿಕಾದ್ರಿ. ಇದು ನಮ್ಮ ಕಡೆ ಹೊಟ್ಟಿ ಕಟ್ಟು ಅದು ಹೆಂಗಿರ್ತಾವಿಲ್ರಿ, ಆ ಕಾಲಿಂದ ಇದು ಒಂದು ರೆಪ್ಟೈಲ್ಸ್ ರೀ ಸರ್.
ಹಾ ಹಾ ಹಾ. ಇ- ಇದು ಮಾಂಸ ತಿನ್ನುತ್ತಲ್ಲ ಇದು?
ಇದು ವೆಜಿಟೇಬಲ್ಸ್ ಇದೆ ರೀ.
ಇದು ಏನ್ ತಿನ್ನಿಸ್ತಾರೆ ಇದಕ್ಕೆ?
ಇದಕ್ಕೂ ಕೊತ್ತಿಂಬೀರು, ಫ್ರೂಟ್ಸ್ ಎಲ್ಲ ತಿನ್ನುತ್ತೆ ಸರ್.
ಹಾ ಹಾ ಹಾ.
ಮತ್ತು ಸೌತೆಕಾಯಿ ಎಲ್ಲ ತಿನ್ನುತ್ತೆ ಸರ್ ಇದು.
ಹಾ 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 ಇದನ್ನ ಎಲ್ಲಿಂದ ತೊಗೊಂಬಂದ್ರಿ ನೀವೀಗ?
ಇದು ನಾ ಇದು ಕೆಬೆ West Bengal Calcutta sir.
Calcutta, West Bengal, ಅಲ್ಲಿಂದ ತೊಗೊಂಬಂದಿರಿ.
ಹಾಂ ಸರ್.
ಎಷ್ಟು ತಂದು ಎಷ್ಟು ದಿನ ಆಯ್ತು?
ಇದು ತಂದೀಗ ಒನ್ ಪಾಯಿಂಟ್ ಫೈವ್
ಸಣ್ಣ ಇರ್ತದೆ.
ಹಾ, ಒಂದೂವರೆ ವರ್ಷ ಆಯ್ತು.
ಒಂದು ವರ್ಷ ವರ್ಷ ಆಯ್ತು.
ಇದು ದುಡ್ಡು ಕೊಟ್ಟು ತೊಗೊಂಬಂದಿರಾ?
ಇದರದ್ದು ಸೆವೆಂಟಿ ತೌಸಂಡ್ ಸರ್, ಎಪ್ಪತ್ತು ಸಾವಿರ.
ಎಪ್ಪತ್ತು ಸಾವಿರ. ಇದು ಎಪ್ಪತ್ತು ಸಾವಿರ ಕೊಟ್ಟು ನೀವು ತೊಗೊಂಬಂದಿದ್ರೆ ಸಾಕ್ತಾ ಇದಾರಲ್ಲ, ನಿಮಗೆ ಯಾವ ರೀತಿ ಫೀಲ್?
ಕ್ರೇಜ್ ಸರ್, ಮೊದ್ಲಿನ ಹಿಡಿದೇ ನಮಗೆ ಎನಿಮಲ್ಸ್ ಸಾಕೋದು ಕ್ರೇಜ್ ಇದೆ ಸರ್.
ಅಲ್ಲ, ಬಹುಶಃ ಈಗ ಯಾವ್ದೋ ಒಂದು ಜೂಲಿ ನಾಯಿ, ಮುಧೋಳ ನಾಯಿ ಏನೋ ಸಾಕೋದ್ರಿಂದ ಅದು ರಿಟರ್ನ್ ಮಾರಾಟ ಮಾಡಿದ್ರೆ ಐದು ಹತ್ತು ಸಾವಿರ ರೂಪಾಯಿ
ಈಗ ನಂದು ನಾಯಿ ಇದೆ, ದೀಡ್ ಲಕ್ಷ ರೂಪಾಯಿ ನಾಯಿ ಇದೆ ಸರ್ ಅದು.
ಜಿರ್ಗಾರ್ ಸಾಹೇಬ್ರ ಅವ್ರಿಗೆ ಕೊಟ್ಟಾರೆ. ಜಿರ್ಗಾರ್ ಜಿರ್ಗಾರ್ ಅವ್ರದೇ ಲ್ಯಾಬ್ ಗೀಪ್ ಏನ್ರಿ ಜಿರ್ಗಾರ್ ಸಾಹೇಬ್ರೆಲ್ಲ ಇದು.
ಹಾ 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 ಹಾ
ಹಾಂ ಸರಿ, ಏನು
ಒಳ್ಳೆ ಹವ್ಯಾಸ, ಚೆನ್ನಾಗಿದೆ.
ಹಾಂ ಸರ್, ಇದೂ ಸೆವೆಂಟಿ ಫೈವ್ ತೌಸಂಡ್ ಇದರದ್ದು ರೇಟ್ ಇದೆ ಸರ್.
ಎಪ್ಪತ್ತೈದು ಸಾವಿರ ಕೊಟ್ಟು ತೊಗೊಂಬಂದಿದ್ರಿ.
ಹಾಂ, ಒಂದು ಸಿಂಗಲ್ ಪೀಸ್ ಪರ್
ಹ್ಞೂ
ಹ್ಮ್ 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 ಹ್ಮ್
ಹ್ಞೂ ಪರ್ ಪೀಸ್ ಇದು ಸೆವೆಂಟಿ ಫೈವ್ ತೌಸಂಡ್. ಹಿಂಗೆ ತೊಗೊಳಕ್ ಹೋದ್ರೆ ಬೇಬೀಸ್ ಬರ್ತದೆ ಸರ್ ಫಿಫ್ಟಿ ತೌಸಂಡ್. ಈ ಟಾಕಿಂಗ್ ಬರ್ಡ್ಸ್ ನಮ್ದು ಹ್ಯಾಂಡ್ ಹ್ಯಾಂಡ್ ಫೀಡಿಂಗ್ದು ಬರುತ್ತೆ ಸರ್. ಒನ್ ಲ್ಯಾಕ್ ಮಟ್ಟ ಇವ್ರ ರನ್ನಿಂಗ್ ಇದೆ ರೀ.
ಹ್ಮ್ ಹ್ಮ್ ಇದು ಇದು ಬಾಲದಲ್ಲಿ ಇದೇನು ಇದಕ್ಕೆ?
ಇದು ರೀ ಮತ್ತೆ ಹೊಸ ಬಾಲ ಬರಾಕತ್ತಿದೆ ಸರ್.
ಇದು ಉದ್ದಿರ್ತೈತಿ ಭಾಳ ಇದು.
ಇದು ಯಾವ್ದನ್ನು ರೆಪ್ಟೈಲ್ಸ್ ಇತ್ತಂದ್ರೆ ಬಾಲ ಅದು ಕಟ್ಟಾದ್ರೆ ಸರ್ ಇವಕ್ಕೆ ರಿಕವರಿ ಆಗುತ್ತೆ ಸರ್.
ಅಲ್ಲ, ಇದಕ್ಕೇನಾದ್ರೂ ಅನಾರೋಗ್ಯ ಕೀಡಾದ್ರೆ ಯಾವ ದವಾಖಾನೆ ಕರ್ಕೊಂಡು ಹೋಗ್ತೀರಿ ಇದಕ್ಕೆಲ್ಲ ನೀವು?
ಮತ್ತೆ ಇದರಲ್ಲಿ ನಮ್ದು ಒಬ್ಬರು ಸರ್ ಇದ್ದಾರೆ, ರಮೇಶ್ ರಾಠೋಡ್ ಅಂತೇಳಿ ವೆಟರ್ನರಿ ಸರ್ ಇದ್ದಾರೆ ಅವರು.
ಹಾ ಹಾ ಟ್ರೀಟ್ಮೆಂಟ್ ಮಾಡ್ತಾರೆ ಇದಕ್ಕೆ.
ಅವ್ರು ಪೂರಾ ಟ್ರೀಟ್ಮೆಂಟ್ ಮಾಡುತ್ತಾರೆ. ಹಾಂ ಸರ್, ಅವ್ರು ಬಿಜಾಪುರ್ನಲ್ಲಿ ಎಲ್ಲ ಸರ್ಜರಿ ಗಿರ್ಜರಿ ಎಲ್ಲ ಅವರೇ, ಕೌದು ಹಾರ್ಸ್ದು ಎಲ್ಲ ಮಾಡ್ತಾರೆ ಸರ್.
ಹಾ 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 ಹಾ
ಮತ್ತು ಇವರು ಪುನಾಕ್ಕೆ ಇದು ಇರ್ತಾರೆ, ಪುನಾದವರು ಪ್ರಾಣಿ ಸಂಗ್ರಹಾಲಯ ಏನ್ರ ಫೋನ್ ಮಾಡ್ತೀವಿ ಇಲ್ಲಿ ಬಂದು ಒಯ್ತಾರೆ ಪುನಾದವ್ರು.
ಹ್ಮ್ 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 ಅಲ್ಲ, ನಿಜವಾಗ್ಲೂ ಬಹಳ ಆಶ್ಚರ್ಯಕರ ಅನಿಸ್ತು.
ಚಲಿಯ
ನಿಜವಾಗ್ಲೂ ನೋಡಿದ್ರೆ ಖುಷಿ ಅನಿಸ್ತಾ ಇದೆ.
ಎಲ್ಲ ಮುಳುಗಿ ಗಿಂಗ್ಲಿ ಎಲ್ಲ ಇದು ರೀ ತ್ವಾಳ ನಾಯಿ ಕುನೆ ಸಾಕಿದ್ರು ನಾವು.
ಈ ಹಾ ಈ ಕಡೆ ಕೂಡ
ಏ ते काय सांगू तुम्ही.
ಮಾತಾಡಿಸಿದ್ರೆ ಚೆನ್ನಾಗಿರ್ತಿತ್ತು.
ಎಲೆಕ್ಸಾ ಬೋಲ್.
ಅಯ್ಯ
ಹಲೋ, ಹಾಯ್. ನೋಡ್ರಿ,
ಪೂರಾ ಟಾಕಿಂಗ್ ಮಾಡುತ್ತೆ ಸರ್.
ಕಮಿಂಗ್
ಅಲ್ಲ ಭಯ ಪಡ್ತಾ ಇದೆ ಅದು ನೋಡ್ರಿ, ಎಷ್ಟು ಸೆನ್ಸಿಟಿವ್ ನೋಡ್ರಿ.
ಹಾ ಹಾ
ಹೊಸ ಮನುಷ್ಯ ಅಂತಂದಾಗ ಬಹುಶಃ ಇದನ್ನ ನೋಡಿ ಭಯ ಪಡ್ತಾ ಇದೀವೋ ಏನು?
ಇಲ್ಲ ಸರ್, ಅದು ಹೊಸ ಮನುಷ್ಯ ನಾನು ಸ್ವಲ್ಪ ಇದು ಮಾಡುತ್ತೆ ಸರ್.
ಯಾಕೆ ಅಲ್ಲ, ಬಹುಶಃ ದೊಡ್ಡ ದೊಡ್ಡ ರಾಜಕಾರಣಿಗಳು, ಅಧಿಕಾರಿಗಳು ಮೈಕು ಅಂತಂದ್ರೆ ಭಯ ಪಡ್ತೈತಿ, ಇದಕ್ಕೂ ಮೈಕ್ ಅನ್ನೋ ಭಯ ಪಡ್ತಾ ಇದೆ ಏನೋ ಬಹುಶಃ ಆ ರೀತಿ ಆಗ್ತಾ ಇದೆ. ತುಂಬಾ ಓ ಕ್ಯೂಟ್ ಆಗಿದೆ, ಮುದ್ದಾಗಿದೆ, ಬಹಳ ಖುಷಿ ಅನ್ನಿಸ್ತು.
ಆ ಥಾಟ್ ಟೈಪ್ ನಾಯಿ ಬರ್ತಾವ್ರಿ ಹಸ್ಕಿ ಅಂತ, ಅದು ಕೊಟ್ಟು ಬಿಟ್ಟಿದ್ದೀನಿ ಸರ್ ಇವಾಗ.
ಹಾ ಹಾ
ಅದನ್ನು ಅದಕ್ಕೆ ಎ ಸಿ ಬೇಕಾಗುತ್ತೆ ಸರ್ ಕಂಟಿನ್ಯೂ.
ಹಾ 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 ಹಾ
ಹಸ್ಕಿ ಅಂತ ಬರುತ್ತೆ ಸರ್, ಸೇಮ್ ಅದು ನಮ್ಮ ತೋಳಗತ್ಲೇನೆ ಬರ್ತೈತಿ ಸರ್.
ಹಾ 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 ಮತ್ತೆ ಗಿಳಿ ಮರಿಗಳೆಲ್ಲ ತಗೊಂಡ್ಬಂದಿದ್ರಿ ಎಲ್ಲ ಇದು ಎಲ್ಲಿ?
ಇವೆಲ್ಲ ಬರ್ಡ್ಸ್, ಇದು ಆಫ್ರಿಕನ್ ಲವ್ ಬರ್ಡ್ಸ್ ಅಂತ ಹೇಳ್ತಾರೆ ಸರ್.
African love birds.
ಹಾಂ ಸರ್.
ಹಾ ಹಾ ಹಾ
ಯಾ ನಾಯಿ ತಗೊಂಬ ಸಂಪತ್ ಮ್ಯಾಗ ತರಲ್ಲ ಮ್ಯಾಮ್,
ಇನ್ನ घेतलेत घेतलेत पाठ
ಅದಕ್ಕೆ ಕೆಳಗಡೆ ಐತಲ್ಲ,
ತಗೊಂಬಾ ಮ್ಯಾಗ ನಾ ಹೇಳ್ತೀನಿ.
हां खाली नको वरचा खालीच जा.
काय होत नाही घ्या.
ಅದನ್ನ ತೊಗೊಂಬರಕಾಗ್ತದ? ತೊಗೊಂಬರ್ರಿ.
ತಗೊಂಬರ್ರಿ.
ಅದು ಆ ನಿಮ್ಮ ಆ ನಾಯಿನ ಗೇಟ್ ಹತ್ರ ಕಟ್ಟಿದ್ರಲ್ಲ, ನೋಡಿದಾಗ ನನ್ನ ಜೀವ ನನ್ನ ಕೈಲೇ ಇರಲ್ಲ.
ಏ
ಯಾಕಂದ್ರೆ ನೀವು ಗೇಟಿಗೆ ಕಟ್ಕೊಂಡ್ಬಿಟ್ಟಿದ್ರ ಅದನ್ನ. ಒಂದು ಸರ್ತಿ ಬಾಯಿ ಹಾಕಿದ್ರೆ ನನ್ನ ತಲೆನೂ ಹೋಗ್ತಿತ್ತು ಅದ್ರೊಳಗೆ, ಅಷ್ಟೊಂದು ದೊಡ್ಡದಿದೆ ಅದು.
ಏ ಹಿಡಿಯಂಗಿಲ್ಲ ಅದು.
ಭಯ ಪಡುವಂಥದ್ದು ಆಗ್ಬಿಡ್ತು. ನಾನು ಯಾಕಪ್ಪ ಇಂಥದನ್ನ ಹುಡ್ಕೊಂಡ್ ಬಂದು ಕಟ್ಟಿದಾರೆ ಇಲ್ಲಿ ಅಂತ ನನಗೆ ಅನಿಸ್ತು. ಬಟ್ ನಾನು ಆಳವಾಗಿ ಅದನ್ನ ಯೋಚನೆ ಮಾಡಿ ನೋಡಿದಾಗ ಎಲ್ಲ ಅನಿಸ್ತು, ನೀವೊಬ್ಬರು ಪ್ರಾಣಿಗಳದ್ದು ಪಕ್ಷಿಗಳ ಒಂದು ಪ್ರೇಮಿಗಳು ಅನ್ನೋದು
ಎಲ್ಲ ಕುದುರೆ
ಹಾರ್ಸ್ ನೋಡಿರಿ ಸರ್?
ಗೊತ್ತಾಯ್ತು. ಕುದುರೆ ನೋಡಿದೆ ನಾನು, ಕುದುರೆ ನೋಡಿದೆ.
ಹಾಂ
ಒಂದು ಕುದುರೆಗಳು ಕೂಡ ಇದೆ ಇವ್ರ ಹತ್ರ
ಕುದುರೆ ಐದು ಅದಾವ ಎಮ್ಮೆ.
ಕುದುರೆ. ಹಾ, ಆ ನಿಮ್ಮ ಆಕಳುಗಳು ದನಗಳು ಏನು ಅದ್ರ ಕೊಂಬುಗಳು ನೋಡಿದಾಗ ಇಷ್ಟಷ್ಟು ದಪ್ಪ ದಪ್ಪ ಕೊಂಬುಗಳು.
ಹಾಂ ಹಾಂ ಸರ್.
ಹಾ, ನಿಜವಾಗ್ಲೂ ಅದು ಅದು ಅವು ಎಲ್ಲ ಎಲ್ಲಿ ತಳಿ ತಳಿಗಳು ಎಲ್ಲೋ
ಅದರಲ್ಲಿ ಟೂ ವೆರೈಟಿ ಇದಾವ್ರಿ ಸರ್. ಟೂ ವೆರೈಟಿ ಇದಾವ್ರಿ ಸರ್.
ರಾಜಸ್ಥಾನ
ಅದ್ರ ಒಂದು
ರಾಜಸ್ಥಾನದ್ದು.
ರಾಜಸ್ಥಾನ ಕಾಂಗ್ರೆಸ್.
ಗುಜರಾತಿ ಬರುತ್ತೆ ಸರ್, ಒಂದು ಗೀರ್ ಅಂತ ಬರುತ್ತೆ, ಆ, ಅದು ರಾಜಸ್ಥಾನಿ ಇದೆ ರೀ.
ಹ್ಮ್ ಅರೇ ಬಾಪ್ರೆ,
ಕಾಂಕ್ರದಲ್ಲಿ ಬರುತ್ತೆ ಸರ್ ಅದು.
ಏಯ್ ಏಯ್
ಏ ರಾಕ್ಸೆ
ಏ ಹಿಡ್ಕೋರಪ್ಪ ಅದನ್ನ,
ರಾಕ್ಷಿ ರಾಕ್ಷಿ ಏಯ್
ಬಸ್ ಇದು ಕೊಳಗ್ ಗುರು,
ಹಿಡ್ಕೋರಿ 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 ಹಿಡ್ಕೋರಿ.
ಏಯ್ ಇಲ್ಲಿ ಏನು ಮಾಡಂಗಿಲ್ಲ.
ಏನ್ ಮಾಡಂಗಿಲ್ರಿ ಸರ್.
ಏಯ್ ಏಯ್ ಏನು ಹೇಗೆ
ಅಪ್ಪ ಕಾಲ್ ತೊಳಿತಾ ಇರಪ್ಪ, ಮೊದ್ಲೇ ಕಾಲ್ ಗಾಯ ಐತಿ ಕಾಲು.
ಹೌದ್ರಿ ಸರ್. ಏ ಸಂಪತ್ ಇದಕ್ಕೆ ಇಲ್ಲಿ ಕಡೆ, ಏ ರಾಕ್ಸೆ ಈ ಕಡೆ
ಹಾ ಬಂದ್ರೆ ನೋಡಿ ಹೇಗೆ ಪ್ರಾಣಿಗಳ ಜೊತೆ ಇದ್ರ ಒಂದು ಒಂದು ನೋಡಿ ಹೇಗಿದೆ ನೋಡಿ.
ಚಲ್ ಸಿಟ್ ಡೌನ್.
ಇದಕ್ಕೇನ್ ಹೆಸರು ಇಟ್ಟಿದ್ದೀರ ತಾವು?
ರಾಕ್ಸಿ ಇಟ್ಟಿದ್ದೀವಿ ಸರ್.
ರಾಕ್ಸಿ.
ಇದು ಪಿಟ್ಬುಲ್ ಸರ್, ಅಮೇರಿಕನ್ ಇದು ಪಿಟ್ಬುಲ್ ಸರ್.
ಅಮೆ ಅಮೇರಿಕನ್. ಎಷ್ಟು ವರ್ಷ ಆಯ್ತು ಇದು ತೊಗೊಂಬಂದು ನೀವು?
ಹಾಂ ಸರ್. ಇದು ಸರ್ ದೀಡ್ ವರ್ಷ ಆಯ್ತು ಸರ್ ನಾನು ತಗೊಂಡ್ಬಂದು.
ದೀಡ್ ವರ್ಷ ಆಯ್ತು. ಸೊ ಇದಕ್ಕೆ ಫುಡ್ ಏನ್ ಹಾಕ್ತೀರಾ ನೀವು?
ಇದರದ್ದು ಮನೆ ಊಟ ಸರ್, ಮತ್ತೆ ಇದರದ್ದು ಫಿಟ್ ಫುಡ್ನು ಬರ್ತಿತ್ತು ಸರ್, ಫಿಟ್ಸು ಪೆಟಿಗಿರಿ.
ಹಾ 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 ಹಾ
ಮೊಸರು ಮೊಸರು
ಈ ಈ ಬ್ಯಾಸ್ಗಿ ಟೈಮಲ್ಲಿ ಮಧ್ಯಾಹ್ನ ಟೈಮು ಮೊಸರು ಹಾಕುತ್ತೆ, ಮೊಸರು ಮತ್ತು ರೈ ಇದು ಸರ್ ರೊಟ್ಟಿ.
ತಗೊಂಡ್ ಹೋಗ್ರಪ್ಪ ನಮ್ಮ ನೋಡಿದ್ರ ರೊಟ್ಟಿ. ಆಯ್ತು, ತಗೊಂಡ್ ಹೋಗ್ಬಿಡ್ರಪ್ಪ. ನೋಡಿ ಮತ್ತೆ ನಮಗೆ
ಸಂಪತ್ ಕಟ್.
ಕಟ್.
ಸರ್ ಬಹಳ ಸಂತೋಷ ಆಯ್ತು.
ಆಕಳ ಆಕಳ ಒಂದು ನೋಡ್ರಿ, ಆಕಳ ಇಲ್ಲಿ ತಳಗೈತ್ರಿ.
ಅಂಕಲ್ ಎಲ್ಲಿ ಆಕಳನು ಇದೆಯಾ?
ಹಾಂ ಹಾಂ ಇಲ್ಲಿ ಒಂದು ಹೇಗೆ
ಕೆಳಗಡೆ ಇದೆಯಾ ಇಲ್ಲಿ? ಸರಿ ಸರಿ ಸರಿ.
ಏ ಚಲ್
ರಾಜು ಮಾಡ್ಬಿಟ್ಟು ಬಂದ್ಬಿಡ್ತೀನಿ ಚಲ್.
ಚಲ ಖಾಲಿ ಚಲ ಚಲ್
ಜಗತ್ತಿನಲ್ಲಿ ಇವತ್ತು ಮನುಷ್ಯರಿಗೆ ಒಂದು ತುತ್ತು ಅನ್ನ ಹಾಕೋದಕ್ಕೆ ಸಾವಿರ ಸರ್ತಿ ಯೋಚನೆ ಮಾಡುವಂತಹ ಜನರಲ್ಲಿ ಇವತ್ತು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಇಷ್ಟೊಂದು ಆರೈಕೆಯನ್ನು ಮಾಡಿಕೊಂಡು ಅವ್ರನ್ನ ಸಾಕ್ತಾ ಇದಾರಲ್ಲ, ನಿಜವಾಗ್ಲೂ ನಾವು ಅವ್ರಿಗೆ ಒಂದು ಹೆಡ್ಸಪ್ ಅಂತ ಹೇಳ್ಬೋದು.
ಚಲ್ ಚಲ್ ತಗೋರು ಇದಕ್ಕೆ.
ನೋಡೋಣ, ಒಂದು ಆಕಳು ಕೂಡ ಇಲ್ಲಿ ಏನೋ ಇದೆ ಅಂತಂದು ಹೇಳ್ತಾ ಇದ್ರೆ ಅವರು. ನಾನು ನೋಡಿದಾಗ ಬೆಳಿಗ್ಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಸಾಕಷ್ಟಿದ್ದು, ಬಟ್ ಅದು ಸ್ವಲ್ಪ ದೂರ ಇದೆ. ಇಲ್ಲ ಸರ್, ದೂರ ಇದೆ. ಇಲ್ಲಿ ಒಂದೇನೋ ಇದೆ ಅಂತ ನೋಡೋಣ. ಅದು ಒಂದು ಅದರಲ್ಲೂ ಕೂಡ ನಮ್ಗೆ ಇವತ್ತೊಂದು ಹೆಮ್ಮೆ ತರುವಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ಇವತ್ತಿನ ಒಂದು ಈ ಒಂದು ವಿಷಯವನ್ನು. ನೋಡಿ, ನನಗೆ ಫೌಂಟನ್ಗೆ ಮೆಟ್ಲು ಹತ್ತೋದಕ್ಕೆ ಇಳಿಯೋಕ್ಕೂ ಕಷ್ಟ ಆಗ್ತಾ ಇತ್ತು. ಇವ್ರ ಕಡೆಯಿಂದ ಕೈ ಮುಖದ ಕೈಗುಣದಿಂದ ಏನ್ ನಾನು ತಿಕ್ಕಿಸ್ಕೊಂಡಲ್ಲ, ಆ, ಸರಳವಾಗಿ ಒಂದ್ ಸ್ವಲ್ಪ ಹತ್ಲಿಕ್ಕೆ ಇಳಿಲಿಕ್ಕೆ ಅನುಕೂಲ ಆಗ್ತಾ ಇದೆ ನನಗೆ. ತುಂಬಾ ನೋವಾಗ್ತಾ ಇತ್ತು. ನೋಡಿ, ಎಣ್ಣೆ ಹಚ್ಚಿ ಎಲ್ಲ ಮಾಲಿಶ್ ಕೂಡ ಮಾಡಿದ್ದಾರೆ ನನಗೆ. ಎಲ್ಲಿ ಸರ್, ಎಲ್ಲಿ?
ಪಕ್ಕದಲ್ಲಿರೋದು ಮನೆ, ಇದು ಒಂದು ಆಸ್ಪತ್ರೆ ಅಂತ ಮಾಡ್ಕೊಂಡಿದ್ದಾರೆ. ಹಾ ನೋಡಿ, ನಾನು ಹೇಳಿರುವ ಹಾಗೆ ಪ್ರತಿಯೊಂದು ಆಕಳುಗಳೆಲ್ಲ ಹೆಂಗಿದಾವೆ ಸರ್, ಅವರ ಕೊಂಬುಗಳು ಹೆಂಗಿದಾವೆ ಸರ್, ಸಾಕಷ್ಟು ಅಲ್ಲೆಲ್ಲ ನೋಡಿದೀವಿ.
ಗೌರಿ ಗೌರಿ ಹಾಯ್ ಗೌರಿ, ಯಾ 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 ಚಲ್ ಗೌರಿ, ಚಲ್ ಚಲ್.
ಅದರ ಪೈಕಿ ಒಂದು ಕೂಡ ಇಲ್ಲಿದೆ. ಇದು ರಾಜಸ್ಥಾನ್ ತಳಿಯ ಸರ್,
ಇಕಡ್च्या बाजूला आले. ಇದು ಗುಜರಾತ್ ಸರ್, ಇದು ಕಾಂಕ್ರೇಜ್ ಅಂತ ಬರುತ್ತೆ ಸರ್.
ಏಯ್ ಗೌರಿ
ಕಾಂಕ್ರೇಜ್.
ಹಾ, ಕಾಂಕ್ರೇಜ್ ಸರ್.
ಹಾ, ಎಷ್ಟು ವರ್ಷದ್ದು ಇರ್ಬೋದು ಇದು?
ಎಲ್ಲರ್ಕಿಂತ ಶಾನಿ ಜಾತಿ ಆಕಳ ಒಳಗೆ ಸರ್ ಇದು.
ಶಾನಿ
ಹಾ,
ಒಂದ್ಸಲ ಮನುಷ್ಯರ್ಗೆ ಹಚ್ಕೋತಂದ್ರ ಅವ್ರಿಗೆ ಯಾರೇ ಒಂದ್ ನೂರ್ ಮಂದಿ ಹೊಡ್ಯಾಕ್ ಬಂದ್ರೂ
ಯಾ ಚಲ್ ಬಸ್.
ಈ ಕಡೆ ಬರ್ರಿ, ಅಟ್ಯಾಕ್ ಮಾಡ್ತಾ ಈ ಕಡೆ ಬರ್ರಿ, ಕ್ಯಾಮ್ರಾ ತೋರಿಸ್ರಿ.
ಇದು ಅಟ್ಯಾಕ್ ಮಾಡುತ್ತೆ ಸರ್. ಓನರ್ ಮ್ಯಾಗ ಯಾರೇ ಅಟ್ಯಾಕ್ ಮಾಡಕ್ ಬಂದ್ರು ಅಷ್ಟು ಓನರ್ ಮ್ಯಾಗೆ ಪ್ರೀತಿ ಸರ್ ಇದು ಆಕಳ.
ಹಾ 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 ಹಾ. ಈ ಓನರ್ಗಳಿಗೆ ಏನಾದ್ರು ಮಾಡಿ ಬಂದಾಗ ಅದು ಅಟ್ಯಾಕ್ ಮಾಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್.
ಅಟ್ಯಾಕ್ ಮಾಡುತ್ತೆ Sir hundred percent.
ಹ್ಮ್ ಹ್ಮ್ ಹ್ಮ್.
ಭಾಳ ಶಾನೆ ಜಾತಿ ಸರ್ ಇದು.
ಏನ್ ಹೆಸರಿಟ್ಟಿದ್ರೆ ಇದಕ್ಕೆ?
ಗೌರಿ ಸರ್.
ಗೌರಿ ಗೌರಿ ಗೌರಿ
ಗೌರಿ ಅಂತ. ಈ ತರದ್ ಎಷ್ಟು ಇದಾವೆ ನಮ್ಮ ಹತ್ರ?
ಸರ್ ಈ ತರದ್ ನಾಲ್ಕು ಆಕಳ ಇದೆ.
ನಾಲ್ಕು ಇದಾವೆ.
ಹ್ಮ್ ಟೂ ತ್ರೀ ಮೇಲ್ ಇದಾವೆ ಸರ್, ಫಿಮೇಲ್ ಮೂರು ಇದೆ, ಟೋಟಲಿ ಆರು ಇದಾವೆ ಸರ್.
ಹ್ಮ್ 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 ಹಾ ಹಾ ಹಾ.
ಉಳಿಕಿ ಗೀರ ಹದಿನೆಂಟು ಅದಾವ ರೀ.
ನಾವು ಅಲ್ಲಿ ನೋಡಿದಾಗ ಕುಟುಂಬಸ್ಥರು ಬಂದಾಗ ನೇರವಾಗಿ ಹಾಲನ್ನು ಕರೆದು ಕೊಡುವಂಥದ್ದು ಒಂದು ವ್ಯವಸ್ಥೆ ನೋಡಿದ್ವಿ ನಾವು.
ಹ್ಞೂ
ನಾವು ಈ ಕೆಲವೊಂದು ಹೋಟೆಲ್ ಹೋದಾಗ ಏನೋ ಒಂದು ಪುರಿ ಆರ್ಡರ್ ಮಾಡಿದಾಗ ಅವಾಗಿಂದ ಅವಾಗಲೇ ಫ್ರೆಶ್ ಆಗಿ ಮಾಡ್ಕೊಡ್ತಲ್ಲ, ಆ ರೀತಿ ನಿಮ್ಗೆ ಹಾಲು ಬೇಕು ಅಂತಂದಾಗ ಅವಾಗಿಂದ ಅವಾಗಲೇ ಫ್ರೆಶ್ ಆಗಿ ಹಾಲು ಕರೆದು ಕೊಡುವಂಥದ್ದು. ಬಟ್ ಇದ್ರದ್ದು ಕೊಡ್ತೀರಾ ನೀವು?
ಹಾಂ,
ಕೊಡ್ತೀವಿ ಸರ್. ಆ್ಯಕ್ಚುಲಿ ನಾವು ಮನೆ ಅಂತ ಇಟ್ಕೊಂಡಿದ್ದೀವಿ,
ಹಾಂ,
ಇದಕ್ಕೆ ಬಿ ಪಿ ಶುಗರ ಬರಂಗಿಲ್ಲ ರೀ, ಹಾಲು ವೈಟ್ ಇರ್ತಾವೆ ರೀ.
ಹೆಚ್ಚಾನೆಚ್ಚು ನಾವು ಹಾಲು ಸೇಲಿಂಗ್ ಮಾಡಂಗಿಲ್ಲ ಸರ್.
ಇದ್ರು
ಹಾಂ, ಮತ್ತು ಇದರ ಬಿ ಪಿ ಶುಗರ್, ಇದರ ತುಪ್ಪ ಭಯಂಕರ ಇದ್ರ ಶರೀರಕ್ಕೆ ಒಳ್ಳೆಯದು.
ಇದರ ಹಾಲು ಕಾಸ್ಟ್ಲಿ ಇದೆ ಸರ್.
ಹಾಂ, ಅಲ್ಲಿ ನಿಮ್ಮ ಮಾತು ಸ್ಪಷ್ಟವಾಗಿ ಅಲ್ಲಿ
ಇದರ ಬೆಣ್ಣೆ
ಹಾಂ, ಬಿಳಿ ಬಿಳಿ ಹಾಲು ಇರ್ತಾವೆ ರೀ, ರುಚಿ ರುಚಿ.
ಕೇಳಲ್ಲ, ಇಲ್ಲಿದ್ದಾಗ ಕೇಳ. ನೀವು ನೀವು ಇಲ್ಲಿ ಬಂದು ಹೇಳಿದ್ರೆ ಗೊತ್ತಾಗುತ್ತೆ, ಯಾಕಂದ್ರೆ ನಿಮ್ಮ ಇದ್ರ ಹಾಲು ಬಿಳಿ ಇರ್ತವೆ.
ಇದರ ಹಾಲು ಬಿಳಿ ಇರ್ತಾವೆ ರೀ. ಹಾಂ, ರುಚಿ ಇರ್ತಾವೆ ರೀ. ಹಾಂ, ಏಕ್ದಮ್
ಹಾ ಹಾ ಹಾ, ಹೌದಾ?
ಇದು ಬಿ ಪಿ ಶುಗರ್ ಭಯಂಕರ ಇದರ.
ಈಗ ಈಗ ನಮಗೇನಾದ್ರು ಒಂದು ಸ್ವಲ್ಪ ಸಿಕ್ಕರೆ ಸಿಗ್ಬೋದಾ?
ಈಗ ಮನ್ಯಾಗ ಏ ತ್ಯಾನ್ ಗಿಲಾಸ್
ಹಾ,
आता पिळ्याल ते गंज मध्ये.
ಸೊ ಮರಾಠಿ ಮಾತಾಡ್ತೀರಿ ನೀವು?
ಹಾಂ ಹಾಂ ಹಾಂ
ಮರಾಠಿ ನೋಡಿದ್ರೆ ಭಯ ಪಡ್ದೆ ಭಯ ಪಡುವ. ಇಲ್ಲಿ ವಿಘ್ನೇಶ್ವರನ ಮೂರ್ತಿ ಕೂಡ ಇಲ್ಲಿದೆ. ಏನು
ಇದು ನಾವು ಗಣಪತಿ ಸ್ಥಾಪನೆ ನಮ್ಮದೇ ಗಣಪತಿ.
ಏ ನಮ್ಮದೇ ಇದೆ ಸರ್ ಅದು.
ನೋಡಿ ಬಂಧುಗಳೇ, ವಿಘ್ನೇಶ್ವರನ ಮೂರ್ತಿ ಕೂಡ
ಹಾಂ, ಗಣಪತಿ ಗಣಪತಿ ಬರ್ರಿ ಇದು. ಹಾಂ, ಈ ಗಣಪತಿ ಸೇವಾ ಏನ್ರಿ ನಾವು ಪಟ್ಟಿದ್ದೀರ ಏನು ಮುಗಿದಕ್ಕೆ
ನೋಡೋಣ. ಹಾ, ಇರ್ಲಿ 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 ಬಿಡ್ರಿ, ಸಾಕು ಬರ್ರಿ.
ಇದೆಲ್ಲ
ಅಲ್ಲಿ ನೋಡ್ಕೊಂಡು ನಿಮ್ಮ ಅಲ್ಲಿ ತೋರಿಸ್ತೀನಿ.
ಹ್ಞೂ
ಬಂಧುಗಳೇ ನೋಡಿ, ಇದ್ರದ್ದು ಎಲ್ಲ ಹಾಲು ಅಲ್ಲ, ಇರ್ಲಿ ಬಿಡ್ರಿ ಸಾಕು.
ಹಾಂ, ಏ ಗಿಲಾಸ್ ಮತ್ತೆ घेऊन ये जा
ಇದು ಇದು ಇಷ್ಟು ಗಟ್ಟಿ ಇರ್ತದ ಹಾಲು ಇದು?
ಮ್ಯಾಗ. ಹಾಂ, ಇಷ್ಟು ಗಟ್ಟಿ ಇರ್ತಾವೆ. ಮ್ಯಾಗ ಕುಡಿದ್ ನೋಡ್ರಿ, ಮ್ಯಾಗಿನ ನೋಡ್ರಿ ಸರ್.
ಹಾ, ಇರ್ಲಿ ಇರ್ಲಿ, ಇಷ್ಟು ಗಟ್ಟಿ ಬರ್ತದೆ.
ಹಾಂ ಹಾಂ ಹಾಂ, ಗಟ್ಟಿ ಬರ್ತದೆ. ಹ್ಞೂ ಹಾಂ, ಇರ್ತೈತೆ ಸರ್.
ಅದಕ್ಕೂ ಇದಕ್ಕೂ ಬಹಳ ವ್ಯತ್ಯಾಸ ಇದೆ. ಹೇಗ್ರಿ ಹಾಕೋದು ಎಮ್ಮೆ ಎಮ್ಮೆ ಹಾಲಿಗೂ?
ಹಾಂ, ಏ ಎಮ್ಮೆ ಇದು ಹಾಲು ಇದು ಆಕಳ ಹಾಲು ನೀವು ಕಂಟಿನ್ಯೂಸ್ ತುಪ್ಪ ಹಾಕ ಯೂಸ್ ಮಾಡಿದ್ರೆ ನಿಮ್ಮ ಜಡ್ಡು ಯಾವ್ದು ಬರಂಗಿಲ್ಲ.
ಹಾ ಹಾ, ಇದಕ್ಕೆ
ಹಾಂ, ತುಪ್ಪದೊಳಗೆ ನೀವು ಪದಾರ್ಥ ಮಾಡಿ ಮನ್ಯಾಗ ತಿಂದ್ರೆ ಒಟ್ಟು ಜಡ್ಡೆ ಡಾಕ್ಟರ್.
ಅದಕ್ಕೆ ನೀವು ಪೈಲ್ವಾನರಾಗಿದ್ದೀರಿ. ನೀವು ಎಪ್ಪತ್ತೊಂದು ವರ್ಷ ಆದ್ರೂ ನಿಮ್ಗೆ ವಯಸ್ಸಾಗಿದ್ದು ಗೊತ್ತಾಗ್ತಾ ಇಲ್ಲ, ಹಂಗಿದ್ದೀರಿ ನೀವು. ಹಾ, ನಿಮ್ಮಂತ ಭಾಗ್ಯ ಯೋಗ ಯಾರಿಗೆ ಸಿಗ್ತದ್ರಿ? ಅದು ಎಲ್ಲ ಸಿಗೋಲ್ಲ.
ಎಲ್ಲ ದೇವರ ಆಶೀರ್ವಾದ, ಎಲ್ಲ ದೇವ್ರ.
ಹಾ, ಹಾ, ಬನ್ನಿ. ಆ, ಬಂಧುಗಳೇ, ನೋಡಿದ್ರಲ್ಲ, ನಾವಿವತ್ತು ಒಂದು ವಿಷಯವನ್ನು ತೆಗೆದುಕೊಂಡು ಇವತ್ತು ನೇರ ಪ್ರಸಾರ ಮಾಡೋದ್ರಿಂದ ಸುಮಾ ಸುಮಾರು ಆ, ಪಕ್ಷಿಗಳ ಪ್ರೇಮಿ ಅಂತಬೋದು, ಪ್ರಾಣಿಗಳ ಪ್ರೇಮಿ ಅಂತಲೂ ಹೇಳ್ಬೋದು.
ಗಿಲಾಸ್.
ಆ, ಇಷ್ಟೆಲ್ಲ ನೋಡಿದಾಗ ನಿಜವಾಗ್ಲೂ ನಮಗೆ ತುಂಬಾ ಸಂತೋಷ ಅನಿಸ್ತಾ ಇದೆ. ಯಾರಿಗಾದ್ರೂ ನೋಡಬೇಕು ಅಂತ ಅನಿಸ್ರೆ ನೇರವಾಗಿ ಬರ್ಬೋದು. ಏನಾದರೂ ಅನಾರೋಗ್ಯಕ್ಕೆ ಏನಾದ್ರು ಬರ್ಬೋದು. ಆಲ್ರೆಡಿ ಈಗ ಅವರು ಹೇಳಿದ್ದಾರೆ ಅಡ್ರೆಸ್ ಯಾವುದು ಅಂತ. ಆ ಅಡ್ರೆಸ್ಸನ್ನು ತೆಗೆದುಕೊಳ್ರಿ, ನೇರವಾಗಿ ಬರ್ರಿ, ನೀವು ಗುಣಮುಖರಾಗಿ ಅಂತ ನಾನು ಹೇಳ್ತೀನಿ. ಇವತ್ತಿನ ಒಂದು ಹೆತ್ತವರಾಗು ಮಕ್ಕಳ ವೇದಿಕೆ ಆ, ಒಂದು ಸಂಘಟನೆ ಜೊತೆಗೆ ಸುದ್ದಿಗಾಗಿ ನಾವು ನೇರ ಪ್ರಸಾರದಲ್ಲಿ ನೋಡ್ತಾ ಇದ್ದೀವಿ. ಹಾಗಿದ್ರೆ ಮುಂದಿನ ಒಂದು ಸಂಚಿಕೆ ನಾವು ಮತ್ತೆ ಒಂದು ಒಂದು ಹೊಸ ವಿಷಯ ತೆಗೆದುಕೊಂಡು ಬರ್ತೀವಿ. ಆ ವಿಷಯ ಏನು ಅಂತ ನೋಡೋಣ. ಅದು ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಬಂಧುಗಳೇ.